ಇನ್ನು ಅದಾದಮೇಲೆ ಜಿಲ್ಲಾ ಪಂಚಾಯಿತಿಯ ಸದಸ್ಯರು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಟಿ ಜೆ ನರಸಿಂಹಮೂರ್ತಿಯವರು ಅನೇಕ ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡ್ತಾ ಒಂದು ಮಾತನ್ನು ಹೇಳಿದರು. ಈ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಯಾರಾದರೂ ಏನಾದರೂ ಹೋಗಿ ಕಿವಿಯಲ್ಲಿ ಹೇಳಿಬಿಟ್ಟರೆ ಅದನ್ನೇ ತೆಗೆದುಕೊಂಡು ಹಾಗೆ ಹೇಳಿ ಹೀಗೆ ಹೇಳಿದ ತಟ್ ಅಂತ ಹೇಳ್ಬಿಟ್ಟು ಹೇಳಿಕೆಗಳನ್ನು ಕೊಡುವುದನ್ನು ಮಾಡ್ತಾರೆ. ಫಿಲ್ಟರ್ ಮಾಡಿಕೊಳ್ಳಬೇಕು, ಪರಾಮರ್ಶಿಸಬೇಕು, ಯಾರನ್ನಾದರೂ ಕೇಳಿ ತಿಳಿದುಕೊಂಡು ಹೇಳಬೇಕು. ನಿಮ್ಮ ಬಂಟರು ಹೇಳಿದ್ದನ್ನೇ ಅಂತಿಮ ಅಂತ ಭಾವಿಸಬೇಡಿ. ಫಿಲ್ಟರ್ ಫಿಲ್ಟರ್ ಮಾಡಿಕೊಳ್ಳಿ, ಫಿಲ್ಟರ್ ಮಾಡಿಕೊಳ್ಳಿ ಅನ್ನುವಂಥದ್ದು ನರಸಿಂಹಮೂರ್ತಿಯವರ ಮಾತು. ಅದರ ಜೊತೆಗೆ ಯಶವಂತಪುರ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಶಾಸಕಿಯಾಗಿದ್ದಾಗ ತಾವರೆಕೆರೆಗೆ ಏನೇನು ಮಾಡಿದ್ರು ಅನ್ನುವಂಥ ಕೆಲವೊಂದಷ್ಟು ಮಾಹಿತಿಯನ್ನು ಕೊಡುತ್ತೇನೆ ಅಂತ ಹೇಳಿದ್ದಾರೆ. ನರಸಿಂಹಮೂರ್ತಿ ಏನು ಹೇಳಿದ್ದಾರೆ ಕೇಳಿ.
ನೋಡಿ, ಒಂದು ವಿಷಯ ಕೆಂಪೇಗೌಡರು ಆಗಲಿ ಅಲ್ಲಿ ಏನು ಪತ್ರಿಕಾಗೋಷ್ಠಿ ಮಾಡಿದ್ರಲ್ಲ ನಮ್ಮ ಚಿಕ್ಕಪ್ಪವರು ಟಿ ವಿ ಸಿದ್ದಪ್ಪ ಅವರಾಗಲಿ, ಅವ್ರಿಗೆ ಒಂದಿಷ್ಟು ಮಾಹಿತಿ ಕೊರತೆಗಳು ಇರ್ತದೆ. ಅದರಲ್ಲಿ ಎಕ್ಸ್ಪೆಷಲಿ ನಮ್ಮ ಚಿಕ್ಕಪ್ಪವ್ರಿಗಂತೂ ಪೂರ್ತಿ ಮಾಹಿತಿ ಕೊರತೆ. ಅವ್ರು ಯಾರೋ ಹೇಳಿದ್ರು ಗ್ರಾಮ ಪಂಚಾಯತಿಲಿ ಇಪ್ಪತ್ತು ಸಾವಿರ ರೂಪಾಯಿದು ಇಪ್ಪತ್ತು ಸಾವಿರ ರೂಪಾಯಿ ವೋಚರ್ ಹರಿತಾರಂತೆ, ಎರಡು ಸಾವಿರ ರೂಪಾಯಿ ಮಡಿಕೊಂಡು ಮಿಕ್ಕಿದ ಕೆಲಸ ಮಾಡಿಸಿ ಮಿಕ್ಕಿದ ಕಾಸು ಮಡಿಕಂತಾರಂತೆ ಅಂತ ಆ ಥರ ಯಾರೋ ಹೇಳಿದ್ರು ಅಂತ ಹೇಳ್ತಾರೆ. ಯಾರು ಹೇಳಿದ್ರು ಗ್ರಾಮ ಪಂಚಾಯತಿ ಮೆಂಬರ್ ಅಂತ ಹೆಸರನ್ನ ಹೇಳಬೇಕು. ಪಂಚಾಯತಿಲಿ ಅವೆಲ್ಲ ನಡೆಯಲ್ಲ. ಆಮೇಲೆ ಪ್ರಬಲವಾದಂಥ ಕ್ಯಾಂಡಿಡೇಟ್ ಕೆಂಪೇಗೌಡರನ್ನೇ ಐದು ವರ್ಷದಿಂದ ಪಂಚಾಯತಿಲಿ ಇದ್ಕೊಂಡು ಪಂಚಾಯತಿಲಿ ಥರದ ಒಂದು ಅವ್ಯವಹಾರ ನಡೀತದೆ ಅಂತ ಹೇಳಿ ಆಪಾದನೆ ಮಾಡೋರು ಇವ್ರೇನು ಮಾಡ್ತಾ ಇದ್ದಾರೆ ಹಂಗಾರೆ? ಇವತ್ತಿನ ತನಕ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡೋ ತನಕನೂ ಏನು ಮಾಡ್ತಾ ಇದ್ದಾರೆ ಅವರು? ಅದು ಸಂಬಂಧಪಟ್ಟಂಥ ದಾಖಲೆ ಇಟ್ಕೊಂಡು ಸಿ ಒ ಇದ್ದಾರೆ, ಜಿಲ್ಲಾ ಪಂಚಾಯತಿ ಸಿ ಒ ಲೆವೆಲಲ್ಲಿ ಒಂದು ತನಿಖೆ ಮಾಡಿಸಿ ಅವ್ರು ಮಾತಾಡಬೇಕು. ಮತ್ತು ಈಗ ಚಾಮಯ್ಯನ ಕೆರೆ ಬಗ್ಗೆ ಹೇಳ್ತಾ ಇದ್ದಾರೆ, ಆರ್ ಟಿ ಐನಲ್ಲಿ ಯಾರೋ ಅರ್ಜಿ ಹಾಕ್ತಾರೆ ಅಂತ. ನಮ್ಗೆ ಆರ್ ಟಿ ಐ ಪಾರ್ಟಿ ಬಗ್ಗೆ ನಮ್ಗೆ ಇವತ್ತಿನವರೆಗೂ ಯಾವುದೋ ಮಾಹಿತಿಗಳು ಅಷ್ಟು ಇದಿಲ್ಲ. ನಮ್ಗೆ ಯಾರೋ ಆರ್ ಟಿ ಐ ಹುಡುಗರು ಗೊತ್ತೂ ಇಲ್ಲ ನಮಗೆ. ಇಲ್ಲಿ ಒಂದು ಸಂತೆ ಮೈದಾನ ಮಾಡಿದ್ದಾರೆ, ಇನ್ನೊಂದು ಕಡೆ ಪೊಲೀಸ್ ಸ್ಟೇಷನ್ ಆಗಿದೆ. ಇವತ್ತು ಕಾಲ ಮಿಂಚಿಲ್ಲ, ಸಂತೆ ಮೈದಾನಕ್ಕೆ ಎಷ್ಟು ಬೇಕೋ ಅಷ್ಟು ಜಾಗ ಇಟ್ಕೊಂಡು ಕೆರೆನೂ ಜೀವಂತವಾಗಿ ಉಳಿಸ್ಕೊಂಡು, ನೀವು ಮಳೆಗಾಲದಲ್ಲಿ ಬಂದು ನೋಡಿದ್ರೆ ಇಡೀ ಸಂತೆ ಪೂರ್ತಿ ನೀರು ತುಂಬ್ಕೊಂಡಿರ್ತದೆ. ಇದು ಜೀವಂತ ಕೆರೆ, ಇದು ಮೃತ ಕೆರೆ ಅಲ್ಲ. ಇದನ್ನೇನೋ ನಮ್ಮಲ್ಲೇ ಇರೋಂಥ ಅವ್ಯವಸ್ಥೆಗೋಸ್ಕರವಾಗಿ ಈ ಕೆರೆ ಮುಚ್ಚಿದ್ದಷ್ಟೇ. ಯಾವುದೇ ಕೆರೆಗಳನ್ನ ಒಮ್ಮೆ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರವಾಗಿ ಯಾವುದೇ ಕೆರೆನೂ ಮುಚ್ಚಲಿಕ್ಕೆ ಅವಕಾಶ ಇಲ್ಲ. ಇವ್ರ ತಲೆ ಒಳಗಡೆ ಬುದ್ಧಿ ಇಲ್ಲ. ಇಲ್ಲಿ ಬಂದು B B M T C bus stand ಮಾಡ್ತೀವಿ ಅಂತ ಹೇಳಿದ್ರೆ ಬಿ ಎಮ್ ಟಿ ಸಿ ಅವರಿಗೆ ಬಸ್ ಸ್ಟ್ಯಾಂಡ್ಗೆ ಅದನ್ನು ಹ್ಯಾಂಡ್ ಓವರ್ ಮಾಡಬೇಕು. ನೀವು ಕೆರೆನ ಹೆಂಗೆ ಹ್ಯಾಂಡ್ ಓವರ್ ಮಾಡ್ತೀರಾ? ಚಾಮಯ್ಯನ ಕೆರೆ ಐದು ಎಕರೆ ಚಿಲ್ಲರೆ ಜಾಗ ಅಂತೇಳಿ ಅದು ಆರ್ ಟಿ ಸಿಲಿ ಐತೆ, ಯಾರು ಆರ್ ಟಿ ಐ ಹಾಕ್ಬೇಕಾದಿಲ್ಲ. ಅದನ್ನು ಚೇಂಜ್ ಮಾಡಬೇಕಾಗಿರೋರು ಡಿ ಸಿಯಿಂದ ಹಿಡಿದು ತಹಸೀಲ್ದಾರಿಂದ ಹಿಡಿದು ಆರ್ ಟಿ ಸಿ ಚೇಂಜ್ ಮಾಡಬೇಕು. ಅದು ಹೆಂಗೆ ಚೇಂಜ್ ಮಾಡೋಕ್ಕಾಗತ್ತೆ? ಸರ್ಕಾರದಲ್ಲಿರೋಂಥ ಕೆರೆನ ಯಾವುದನ್ನು ಚೇಂಜ್ ಮಾಡಲಿಕ್ಕಾಗಲ್ಲ. ಅದಕ್ಕೆ ಗೌರ್ಮೆಂಟು ಪಾಲಿಸಿ ಮ್ಯಾಟ್ರು ಗೌರ್ಮೆಂಟ್ನವ್ರು ಚೇಂಜ್ ಮಾಡಬೇಕು. ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಸಚಿವ ಸಂಪುಟದಲ್ಲಿ ಇದು ಮೃತ ಕೆರೆ ಅಂತ ಘೋಷಣೆ ಮಾಡಿ ಇದನ್ನು ಅವರು ಬಸ್ ಸ್ಟ್ಯಾಂಡ್ ಮಾಡಬೇಕಾಗತ್ತೆ. ಸುಮ್ಮನೆ ಮಾಹಿತಿ ಕೊರತೆಯಿಂದ ಸುಮ್ಮನೆ ಲೋಕಲಲ್ಲಿ ಇಲ್ಲಿ ಯಾರೋ ಒಬ್ರು ಅರ್ಜಿ ಕೊಟ್ಟರು ಮಾಡೋಕ್ಕಾಗಲಿಲ್ಲ, ಅಲ್ಲೆಲ್ಲ ಆಸ್ಪತ್ರೆ ಮಾಡ್ತಿದ್ದೋ ಒಂದು ಅರ್ಜಿ ಕೊಟ್ಟರು ಆಸ್ಪತ್ರೆ ಮಾಡೋಕ್ಕಾಗಲಿಲ್ಲ ಅಂದರೆ ಅರ್ಜಿ ಕೊಡೋರೆ ಸ್ಟ್ಯಾಂಡರ್ಡ್ ಆದರು ಶಾಸಕರು ವೀಕ್ ಆದ್ರೆ ಹಂಗಾರೆ.
ಶಾಸಕರೇ ವೀಕ್ ಆದರೂ ಯಾರೋ ನಾಲ್ಕು ಜನ ಅರ್ಜಿ ಕೊಡೋರೇ ಸ್ಟ್ರಾಂಗ್ ಆದ್ರು ಅನ್ನೋ ಲೆಕ್ಕದಲ್ಲಿ ಕೆಂಪೇಗೌಡರು ಹೇಳ್ತಾರೆ. ಅದಕ್ಕೆ ಮಾಹಿತಿನ ದಯವಿಟ್ಟು ಯಾವುದೇ ತಪ್ಪು, ಈಗ ಯಾವ್ದಾರ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಬೇಕಾದಾಗ ತಪ್ಪು ತಪ್ಪು ಮಾಹಿತಿಗಳನ್ನ ಕೊಡೋದು ಕಮ್ಮಿ ಮಾಡಬೇಕು. ಮತ್ತು ಎರಡನೇದು, ನಮ್ಮ ಚಿಕ್ಕಪ್ಪವ್ರು ಸಿದ್ದಪ್ಪವರು ಕುಂಡಿಸ್ಕೊಂಡು ಅವ್ರ ಹತ್ರ ಒಂದಷ್ಟು ಮಾತಾಡ್ಸ್ರು, ಏನೋ ಒಂದು ಹದಿನೈದು ಹದಿನೆಂಟು ಪ್ಲಸ್ ಮೂರು ಜನ ಇದ್ರು ಅಂತೇಳಿ. ಹದಿನೆಂಟು ಸಾವಿರ ಜನ ಸೇರಿಸೋಂಥ ತಾಕತ್ತು ಎನ್ ಡಿ ಎ ಕಾರ್ಯಕರ್ತರುಗಳಿಗಿದೆ. ಅದನ್ನು ಮರೆತ್ಬಿಡಿ ನೀವು ದಯವಿಟ್ಟು. ಈ ಮೂಲಕ ನಾನು ನಿಮ್ಗೆ ಹೇಳ್ತಾ ಇರೋದು. ಆಮೇಲೆ ಎರಡನೇದೇನಪ್ಪ ಅಂದರೆ, ನೀವೇನೋ ಒಂದು ಆಸೆ ಇಟ್ಕೊಂಡಿದ್ದೀರಾ ಬಿ ಡಿ ಸಿ ಸಿ ಬ್ಯಾಂಕಲ್ಲಿ ಏನೋ ಡೈರೆಕ್ಟರ್ಗಳಿಗೇನೋ, ಅದು ಆಲ್ರೆಡಿ ಆಲೇ ಕೆಂಪೇಗೌಡರಿಗೆ ಟವಲ್ ಹಾಕಿದ್ದಾರೆ, ಆಲ್ರೆಡಿ ಕೆಂಪೇಗೌಡರಿಗೆ ಅದು ಕನೆಕ್ಟಿವಿಟಿ ಆಗಿದೆ. ಅದರಿಂದ ನಿಮ್ಗೇನು ಅದರಲ್ಲೇನು ಯಾವುದೋ ಒಂದು ಅವಕಾಶ ಸಿಗಲ್ಲ. ನೀವು ತುಂಬ ಹುಮ್ಮಸ್ಸಿಂದ ಬಂದು ಪಾಪ ಏನೋ ಮೊನ್ನೆ ಮಾತಾಡಿದ್ರ, ಮಾತಾಡೋದ್ರಿಂದ ಏನೂ ಉಪಯೋಗ ಇಲ್ಲ. ಆಮೇಲೆ ಊರಿನ ಅಭಿವೃದ್ಧಿ ವಿಚಾರದಲ್ಲಿ ನಾವು ಕೇಳಿದ್ದೇನೆಂದರೆ, ಶಾಸಕರ ಬಗ್ಗೆ ಅಯೋಗ್ಯ ಅಂತರು, ಅಯೋಗ್ಯ ಶಾಸಕ ಇನ್ನೊಂದು ಮತ್ತೊಂದು ಅಂತ ಪ ಆ ಪದ ಬಳಕೆ ಮಾಡಲೇ ಇಲ್ಲ ನಾವು. ನಮಗೂ ಜ್ಞಾನ ಐತೆ, ಶಾಸಕರ ಬಗ್ಗೆ ಗೌರವ ಐತೆ. ಶಾಸಕರು ಅಂದರೆ ಆರು ಲಕ್ಷ ಜ ಆರು ಲಕ್ಷ ಜನಕ್ಕೆ ಪ್ರತಿನಿಧಿಯಾಗಿದ್ದಾರೆ. ನಾವು ಕೇಳಿದ್ದೇನಂತಂದ್ರೆ, ಈ ಪ್ರತಿಭಟನೆ ಮೂಲಕ ಮನವಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ವಿ. ನಮ್ಮದು ಏನು ಮಾತಾಡಿದ್ದೀವಿ ನಾವು ಪ್ರತಿ ಪದನೂ ಅವ್ರು ಒಂದ್ಸತಿ ಮೀಡಿಯಾದಲ್ಲಿ ಚೆಕ್ ಮಾಡ್ಕೊಬೇಕು. ಅಪ್ಪನ ಗುಟ್ಟವ್ರಂತ ಅವ್ವನ್ ಗುಟ್ಟವ್ರಂತ ಅಂತ ಎಲ್ಲ ಮಾತಾಡಿದ್ರಂತೆ ಅಂತ ಕೆಂಪೇಗೌಡರು ನಿಮ್ಮ ಇದರಲ್ಲಿ ಹೇಳಿದ್ದಾರೆ. ಪದಗಳನ್ನ ಅಟ್ಲೀಸ್ಟ್ ನೋಡ್ಬೇಕು ಅವರು. ಆಮೇಲೆ ಶಾಸಕರು ಏನು ಮಾಡಬೇಕು ಅಂದರೆ, ಅಟ್ಲೀಸ್ಟ್ ಇವ್ರು ಏನು ಹೇಳ್ತಾರೋ ಅದನ್ನು ಎರಡು ಸತಿ ಸೋಸಿ ಕಿವಿಗೆ ಹಾಕೊಬೇಕು ಅವರು. ಕೆಂಪೇಗೌಡರು ಹೇಳಿದ್ನ ಡೈರೆಕ್ಟಾಗಿ ಕಿವಿಗೆ ಹಾಕೊಂಬಿಟ್ಟು ಅದಕ್ಕೆ ಇನ್ನೇನೋ ಒಂದು ಸ್ಟೇಟ್ಮೆಂಟ್ ಕೊಡೋದು. ಅವ್ನು ಯಾವನೋ ನರಸಿಂಹಮೂರ್ತಿ ಅಂತೆ ಜಿಲ್ಲಾ ಪಂಚಾಯತಿನೋ ಮನೇನೋ ಸ್ಟ್ರೈಕ್ ಮಾಡಿದಂತೆ, ನಾವು ಹಂಗೆಲ್ಲ ಮಾತಾಡಲ್ಲ. ಅವ್ರು ಹಿರಿಯರಿದ್ದಾರೆ, ನಮಗಿನ ವಯಸ್ಸಿನಲ್ಲಿ ದೊಡ್ಡವರಿದ್ದಾರೆ. ಅಟ್ಲೀಸ್ಟ್ ಅವ್ರು ಯಾವನೋ ಅಂದಿದ್ದ ತಕ್ಷಣ ನಮಗೇನು ಗೌರವ ಕಮ್ಮಿ ಆಗಲ್ಲ. ಇರಲಿ, ಅವರು ನಮಗಿನ್ನ ಹಿರಿಯರಿರೋದ್ರಿಂದ ಅದನ್ನ ಅಕ್ಸೆಪ್ಟ್ ಮಾಡ್ತೀವಿ ನಾವು. ಅದೇ ರೀತಿ ನಾವು ಶಾಸಕರನ್ನ ಮಾತಾಡೋಕ್ಕೂ ಹೋಗಲ್ಲ. ನಮ್ಗೆ ಗೊತ್ತೈತೆ ಶಾಸಕರಿಗೆ ಏನು ಗೌರವ ಕೊಡಬೇಕು ಅಂತೇಳಿ. ಕೆಂಪೇಗೌಡರು ಎರಡು ವಿಚಾರನ ಚೆನ್ನಾಗಿ ಇಟ್ಕೊಬೇಕು. ಬ್ರೆಡ್ ಮಂಜಣ್ಣವ್ರದಿಂದ ಜಿಲ್ಲಾ ಪಂಚಾಯತಿ ಮೆಂಬರ್ ಆದರೂ ಒಂದ್ಸತಿ ಹಿಂದಿರುಗಿ ನೋಡ್ಕೊಳ್ಳಿ ಅಂತ. ಇವತ್ತು ನೀವು ಅನುಭವಿಸ್ತಾ ಇದ್ದೀರಲ್ಲ ಅಧಿಕಾರನ, ಆ ಅಧಿಕಾರ ನರಸಿಂಹಮೂರ್ತಿ ಬ್ರೆಡ್ ಮಂಜಣ್ಣವ್ರು ಸೇರಿ ಶಂಕರೇಗೌಡರು ಸೇರಿ ನಾವೆಲ್ಲ ಸೇರಿ ಅದನ್ನು ಅಧಿಕಾರ ತಗೊಂಬಂದಿದ್ದು. ಮಂಜಣ್ಣವ್ರು ಇಲ್ದಾಗ ನಿಮ್ಗೆ ಅಧಿಕಾರ ಸಿಕ್ಕಿದ್ದು. ಆಯಿತು, ನೀವು ಜನಗಳ ಹತ್ರ ಹೋಗಿದ್ರೆ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಬಾಡಿಗೆ ಬರಂಗೆ ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ದೀರಾ. ಹಿಂದೆ ಸಿದ್ದಪ್ಪ ಅವರು ಹತ್ತು ಹತ್ತು ವರ್ಷ ಅವರು ಸೊಸೈಟಿ ಅಧ್ಯಕ್ಷ ಆಗಿದ್ರು. ಜನದ ಮುಂದೆ ಹೋದಾಗ ನೀವು ಇಬ್ಬರೇ ಗೆದ್ದಿದ್ದು ಅಲ್ಲಿ. ಒಬ್ರು ಎರಡು ಓಟಿಂದ ಗೆದ್ರ, ಒಬ್ರು ಹತ್ತು ಓಟಿಂದ ಗೆದ್ರ. ಹಿಂದಿರುಗಿ ಯಾರು ನೋಡ್ಕೊಬೇಕು? ಬ್ರೆಡ್ ಮಂಜಣ್ಣವ್ರದ್ದು ರಾಜಕಾರಣಕ್ಕೆ ಬರೋದ್ರಿಂದ ಸ್ಟಾರ್ಟ್ ಮಾಡಿ ಕೊನೆಗೆ ಅವ್ರು ಜೀವಂತವಾಗಿ ಇರೋ ತನಕನೂ ನಮ್ಮ ಜೊತೆಲಿ ಅವ್ರ ಅಧಿಕಾರನ ಹಂಚ್ಕೊಂಡು ಊರಿಗೆ ಒಳ್ಳೆ ಕೆಲಸ ಮಾಡ್ಕೊಂಡೇ ಬಂದಿರೋದು. ಅದರಿಂದ ಬ್ರೆಡ್ ಮಂಜಣ್ಣವ್ರು ಚೇರ್ಮನ್ ಮಾಡಿದಾಗಿಂದ ಹಿಡ್ದು ಮೊನ್ನೆ ಕೊನೆ ಮೂಮೆಂಟಲ್ಲಿ ಅವ್ರು ಹೋಗೋ ತನಕನೂ ಮಂಜಣ್ಣವ್ರ ಜೊತೆ ನಾವಿದು ಡಿವೈಡ್ ಮಾಡೋ ಅಂತ ಪ್ರಶ್ನೆನೇ ಬರಲ್ಲ. ಇಲ್ಲಿ ಎಷ್ಟು ಜನ ಕೂತಿದ್ದೀವಿ ಹೇಳಿ ಎನ್ ಡಿ ಎ ಎಲ್ಲ ಲೀಡರ್ಗಳೇನೆ. ಒಬ್ಬೊಬ್ರು ನೂರು ನೂರು ಓಟ್ ಹಾಕ್ಸೋ ಅಂತ ಕೆಪಾಸಿಟಿ ಇರೋರನ್ನೇ ಎಲ್ಲರೂ ಇಲ್ಲಿ ಬಂದು ಕೂತಿರೋದು. ಹದಿನೆಂಟು ಜನ ಕೂತ್ಕೊಂತೀರಾ, ಹದಿನಾರು ಜನ ಕೂತ್ಕೊಂತೀರಾ. ಅವತ್ತು ಮತ್ತು ನಾವು ಆ್ಯಕ್ಚುಲಿ ನಾವು ಪ್ರತಿಭಟನೆ ಮಾಡಬೇಕು ಅನ್ಕೊಂಡಿದ್ದ ಉದ್ದೇಶ ಏನಂದರೆ, ಒಂದು ಮನವಿ ಪತ್ರ ಕೊಡಬೇಕು. ನಾವು ಕಂಪ್ಲೇಂಟ್ ಕೊಟ್ಟಿರೋದು ಯಾರ ಮೇಲೆ? ಕೆ ಶಿಪ್ ಅಧಿಕಾರಿಗಳ ಮೇಲೆ ಎಫ್ ಐ ಆರ್ ಬುಕ್ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ನಾಲ್ಕೈದು ಜನ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ, ಒಬ್ರದ್ದು ಇಲ್ಲೇ ಬಿದ್ದು ಸತ್ತೋಗಿದ್ದಾರೆ, ಅದರಿಂದ ಆಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ಅಂತ ಕಂಪ್ಲೇಂಟ್ ಕೊಟ್ಟಿರೋದು ನಾವು ಕೆ ಶಿಪ್ ಅಧಿಕಾರಿಗಳ ಮೇಲೆ. ಇದನ್ನು ಶಾಸಕರನ್ನ ಕೇಳಿ ಅಂತ ಹೇಳ್ತಾ ಇದ್ದೀವಿ. ಇವ್ರು ಅದನ್ನು ಬೇರೆ ಥರ ಕಲ್ಪಿಸ್ಕೊಂಡು ಆನಂದ ಸರಿ ಇಲ್ಲ, ಆನಂದನ ವೈಯಕ್ತಿಕ ವಿಚಾರ ಮಾತಾಡೋದು, ಆಕರ್ಷಣೆ ಮೂರ್ತಿಯವ್ರ ಬಗ್ಗೆ ವೈಯಕ್ತಿಕ ವಿಚಾರ ಮಾತಾಡೋದು, ಶಂಕರೇಗೌಡರ ಬಗ್ಗೆ ವೈಯಕ್ತಿಕ ವಿಚಾರ ಮಾತಾಡೋದು, ಈ ನಾಗೇಶ್ ಅವ್ರ ಬಗ್ಗೆ ವೈಯಕ್ತಿಕ ವಿಚಾರ ಮಾತಾಡೋದು. ಆಮೇಲೆ ನಾನು ಜಿಲ್ಲಾ ಪಂಚಾಯತಿಯಲ್ಲಿ ಇಂಥ ತೊಂಬತ್ತೆರಡು ಪಂಚಾಯತಿನ ಪ್ರತಿನಿಧಿಸಿ ಬಂದಿದ್ದೀನಿ ನಾನು.
ನನಗೂ ಕ ಪ್ರೋಟೋಕಾಲ್ ಬಗ್ಗೆ ದೊಡ್ಡ ದೊಡ್ಡ ಸಿ ಎಮ್ಗಳ ಜೊತೆಲಿ ಪ್ರೋಟೋಕಾಲ್ ಚೇರ್ಪರ್ಸನ್ ಆಗಿ ಪ್ರೋಟೋಕಾಲ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಪಾಪ ನಾಗೇಶ್ ಅವರು ಆನಂದ್ ಅವರು ಬಂದು ನನ್ನ ಕಿವಿಲಿ ಏನೋ ಒಂದು ಹೇಳಿದ ತಕ್ಷಣ ಕೇಳ್ಕೊಂಡು ರಾಜಕಾರಣ ಮಾಡೋ ಅಂಥದ್ದು ಆ ಥರದ ಪರಿಸ್ಥಿತಿಲಂತೂ ಇಲ್ಲ, ಮುಂದೆ ಬರೋದು ಇಲ್ಲ. ಅದರಿಂದ ಕೆಂಪೇಗೌಡರು ಕಿವಿ ಮಾತು ಹೇಳ್ತೀವಿ ನಾವು, ಊರಿನ ಅಭಿವೃದ್ಧಿ ವಿಚಾರದಲ್ಲಿ ಜೊತೆಲಿ ಸೇರಿ ಕೆಲಸ ಮಾಡಿ. ಜೆಟ್ಟಿಂಗ್ ಮಿಷಿನ್ ಥರದ ಅವಶ್ಯಕತೆ ಎಷ್ಟೈತೆ ಅಂತ ನಿಮಗೂ ಚೆನ್ನಾಗಿ ಗೊತ್ತಿದೆ. ಹತ್ತೊಂಬತ್ತು ಜನ ಗೆಲ್ಸ್ಕೊಂತಿರೋ, ಇಪ್ಪತ್ತೈದು ಜನ ಗೆಲ್ಸ್ಕೊಂತಿರೋ ಗೆಲ್ಲದೆ ಮುಖ್ಯ ಆಗಲ್ಲ. ಊರಿನ ಕೆಲಸಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ಒಳ್ಳೆ ಕಾರ್ಯ ಇದ್ದರೆ ಎಲ್ಲ ಒಟ್ಟಿಗೆ ಸೇರಿ ಮಾಡೋಣ. ಮತ್ತು ಈ ಪ್ರತಿಭಟನಾತ್ಮಕವಾದಂಥ ವಿಷಯಗಳೇನೈತೆ, ಶಾಸಕರಿಗೆ ನಾವು ಹೇಳೋದು, ದಯವಿಟ್ಟು ಯಾರನ್ನ ಏನಾರ ಒಂದು ವಿಷಯ ಹೇಳಿದಾಗ ಅದನ್ನು ಪರಾಮರ್ಶಿಸಿ ಅದ್ರ ಸರಿ ತಪ್ಪು ತಿಳ್ಕೊಂಡು ಮಾಡಿ. ಈಗ ಆಲ್ರೆಡಿ ಯಶವಂತಪುರದಲ್ಲಿ ನಿಮಗೆ ಯಾವ್ಯಾವ ಹೋಬಳಿಲಿ ಯಾವ್ಯಾವ ಪಂಚಾಯತಿಲಿ ಎಷ್ಟೆಷ್ಟು ಡ್ಯಾಮೇಜ್ ಆಗಿ ಎಂತೆಂಥ ಲೀಡ್ರುಗಳು ಬಿಟ್ಟಿದ್ದೀರಾ ಅಂತ ನಿಮ್ಗೆ ಆಲ್ರೆಡಿ ಮನವರಿಕೆ ಐತೆ. ಯಾರಿಂದ ಬಿಟ್ಟಿದ್ದೀರಾ ಅಂತಲೂ ನಿಮಗೆ ಅದನ್ನು ಒಂದ್ಸತಿ ಪರಾಮರ್ಶಿಸ್ಕೊಂಡು ಮುಂದಿನ ರಾಜಕೀಯ ಜೀವನದಲ್ಲಿ ಇದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದೆ ಹೋಗಬೇಕು ಅಂತೇಳಿ ಶಾಸಕರನ್ನು ಕೇಳ್ಕೊಂತೀವಿ. ಮತ್ತು ಆದಷ್ಟು ಬೇಗ ಈ ಅಭಿವೃದ್ಧಿ ಕಾರ್ಯಕ್ಕೆ ಕೈ ಜೋಡಿಸಿ ಅಂತ ನಾವು ಮನವಿ ಮಾಡ್ತೀವಿ.
M L C ಇಬ್ಬರು ಏನು ಕೆಲಸ ಮಾಡ್ತಾ ಇಲ್ಲ. ಎಂ ಎಲ್ ಸಿ ಮೂರು ವರ್ಷ ಆಯಿತು ಜೆ ಡಿ ಎಸ್ನವರು, ನಿಮ್ಮ ಪವರ್ಫುಲ್ ಮಿನಿಸ್ಟರ್ ಇದ್ದಾರೆ ಎಂ ಪಿ, ಹಿಂದೂ ಕೂಡ ಮಿನಿಸ್ಟರ್ ಇದ್ರು ಸದಾನಂದ.
ಹ್ಞೂ
ತಾವರೆಕೆರೆಗೆ ಅವರಿಬ್ಬರ ಕೊಡುಗೆ ಏನು?
ಹಾಂ ಸರ್, ಈಗ ಶೋಭಾ ಕರಂದ್ಲಾಜೆ ಅವ್ರ ಬಗ್ಗೆ ಒಂದಷ್ಟು ವಿಷಯ ಚರ್ಚೆ ಮಾಡಿದ್ದಾರೆ. ಸದಾನಂದ ಗೌಡರು ಬಂದಾಗ ಆದರ್ಶ ಗ್ರಾಮ ಅಂತ ಹೇಳಿ ನಮ್ಮ ಭಾಗದಲ್ಲಿ ನನ್ನ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಚೆನ್ನೈನಹಳ್ಳಿಲಿ ಸುಮಾರು ಹೆಚ್ಚು ಕಮ್ಮಿ ನಾಲ್ಕು ಕೋಟಿ ರೂಪಾಯಲ್ಲಿ ಒಂದು ಆದರ್ಶ ಗ್ರಾಮಕ್ಕೆ ತಗೊಂಡು ಅದನ್ನು ಮಾಡಿದ್ರು. ಸುವರ್ಣ ಗ್ರಾಮ ಅಂತ ಹೇಳಿ ನಮ್ಮ ಶೋಭಾ ಮೇಡಮ್ ಅವರು ಇದ್ದಾಗ ತಾವರೆಕೆರೆ ಸುವರ್ಣ ಗ್ರಾಮ ಅಂತ ಹೇಳಿ ಅಭಿವೃದ್ಧಿ ಮಾಡಿದ್ದಾರೆ. ಜೊತೆಯಲ್ಲಿ ಸಮುದಾಯ ಭವನ ಆಗಿರ್ಬೋದು, ಇವತ್ತು ತಾವರೆಕೆರೆಗೆ ಕೆ ಇ ಬಿಯಿಂದ ಆಗಿರೋಂಥ ಸಬ್ ಡಿವಿಷನ್ ಆಗಿರ್ಬೋದು, ಇಡೀ ಯು ಸಿ ಕೇಬಲ್ಗಳನ್ನ ತಗೊಂಬಂದು ತಾವರೆಕೆರೆಯಲ್ಲಿ ಕೇಬಲ್ಗಳನ್ನ ಹಾಕ್ಸಿರೋಂಥದ್ದು ಇರ್ಬೋದು, ಇವತ್ತು ಅದೇ ಕಣ್ಮುಂದೆ ಕಾಣಿಸುತ್ತೆ ನಿಮಗೆಲ್ಲನೂ. ಮತ್ತು ವನನಟ್ಟಿಲ್ಲಿ ಜಿಲ್ಲಾ ಕ್ರೀಡಾಂಗಣ ಮಾಡೋದಕ್ಕೆ ಸುಮಾರು ಹೆಚ್ಚು ಕಮ್ಮಿ ಒಂದು ಹದಿನೈದು ಎಕರೆ ಜಮೀನನ್ನು ಶೋಭಾ ಕರಂದ್ಲಾಜೆ ಅವ್ರ ಕಾಲದಲ್ಲಿ ಆಗಿದ್ದು, ನಮ್ಮೂರಲ್ಲಿ ನಾಲ್ಕೂವರೆ ಎಕರೆ ಮಶಾಣ ಆಗಲಿಕ್ಕೆ ಶೋಭಾ ಕರಂದ್ಲಾಜೆ ಅವ್ರ ಫೀಲ್ಡಲ್ಲಿ ಆಗಿದ್ದು, ಓವರ್ ಹೆಡ್ ಟ್ಯಾಂಕ್ಗಳನ್ನ ಕಟ್ಟಿರೋದು ಇವತ್ತು ಯಾವ್ದಾರ ಕಟ್ಟಿದರೆ ಒಂದೇ ಒಂದು ಓವರ್ ಹೆಡ್ ಟ್ಯಾಂಕಿನ ಮೇಲೆ ಇವತ್ತೇನೋ ಇವ್ರು ಶಾಸಕರಾಗಲಿ ಇವರಾಗಲಿ ಬಂದು ಮಾಡಿಸಿದ್ದಾರೆ ಅನ್ನೋದು ಯಾವ್ದಾನ ಇದ್ರೆ ಒಂದು ಕರ್ಕೊಂಬಂದು ತೋರಿಸ್ಲಿ. ತಾವರೆಗೆ ಇದ್ರ ವನನಟ್ಟಿಗೆ ಕೆ ಪಿ ಎಸ್ ಸಿ ಶಾಲೆ ಶಾಲೆ ಮಾಡಿದ್ದು ಕುಮಾರಣ್ಣವ್ರ ಕಡೆಯಿಂದ ಮಾಡಿಸಿದ್ದು ನಾವು. ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ವಿತಿನ್ ಸಿಟ್ಟಿಂಗ್ ಇದೇ ಥರ ಒಂದು ಚೇರ್ ಮೇಲೆ ಕೂತಿದ್ದಾಗ ಇಡೀ ರಾಜ್ಯದಲ್ಲಿ ಎಲ್ಲದಕ್ಕೂ ಕೆ ಪಿ ಎಸ್ ಸಿ ಶಾಲೆ ಮಾಡಿದರು. ನಮ್ಮದು ತಾವರೆಕೆರೆ ಹೋಬಳಿ ಒಂದು ಬಿಟ್ಟೋಗಿತ್ತು. ನಾನು ಒಂದು ಚೀಟಿ ಬರೆದು ಕೊಟ್ಟೆ ಕುಮಾರಣ್ಣಂಗೆ, ಅಣ್ಣ ಇದೊಂದು ದಯವಿಟ್ಟು ಇದೊಂದೇ ಒಂದು ಅನೌನ್ಸ್ ಮಾಡಿಸ್ಬಿಡೋಣ ಅಂತೇಳಿ. ಎಲ್ಲ ಮುಗಿದೋಗಿದೆಯಲ್ಲ ಬ್ರದರ್, ಒಂದು ಸಾವಿರನೇನೋ ಅನೌನ್ಸ್ ಮಾಡಿದ್ರು, ಒಂದು ವರ್ಷಕ್ಕೆ ಒಂದು ಸಾವಿರ ಕೆ ಪಿ ಎಸ್ ಸಿ ಶಾಲೆ ಮಾಡಬೇಕು ಅಂತೇಳಿ. ಅವತ್ತು ಉಮಾಶಂಕರ್ ಅಂತ ಹೇಳಿ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದರು. ಸ್ಪಾಟಲ್ಲಿ ಅಲ್ಲೇ ಕುಮಾರಣ್ಣ ಕರೆದ್ಬಿಟ್ಟು ಒಂದು ಚೀಟಿ ಮೇಲೆ ಇಷ್ಟು ಮೇಲೆ ಚೀಟಿ ಮೇಲೆ ಬರ್ಕೊಟ್ರು, ತಾವರೆಕೆರೆ ಗ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ವನನಟ್ಟಿ ಶಾಲೆನ ಕೆ ಪಿ ಎಸ್ಗೆ ವಿಶೇಷವಾಗಿ ಸೇರಿಸ್ಕೊಳ್ತಕ್ಕದ್ದು ಅಂತ ಸ್ಪಾಟಲ್ಲಿ ಆರ್ಡರ್ ಮಾಡಿದ್ರು. ಅವ್ರು ಮಾಡಿದ್ದು ಕೆ ಪಿ ಎಸ್ ಸಿ ಶಾಲೆ. ಯಡಿಯೂರಪ್ಪ ಅವ್ರು ಎರಡೂವರೆ ಕೋಟಿ ದುಡ್ಡು ಕೊಟ್ಟಿದ್ದು ಕೆ ಪಿ ಎಸ್ ಸಿ ಶಾಲೆ ಕಟ್ಟಲಿಕ್ಕೆ ಅಂತೇಳಿ. ಸರಿ, ನೀವುಗಳು ಮಾಡಿರೋದು ನೂರೈದು ಇಂಥದ್ದು ಸಾವಿರ ಹೇಳ್ಬಲ್ಲೆ ನಾನು ಕೂತ್ಕೊಂಡು ಮಾತಾಡಿದ್ರೆ ಸಾವಿರ ಬಗ್ಗೆ ಮಾತಾಡಬಲ್ಲೆ.
ಹೊನ್ನನಟ್ಟಿ ಶಾಲೆಯಲ್ಲಿ ಎಂಟುನೂರೈವತ್ತು ಜನ ಮಕ್ಕಳುಗಳು ಓದ್ತಾ ಇದ್ದಾರೆ, ಹದಿನಾಲ್ಕು ಜನ ಟೀಚರ್ಸ್ ಅವಶ್ಯಕತೆ ಐತೆ. ಒಂದ್ಸತಿ ಬನ್ನಿ ಶಾಸಕರಿಗೆ ನಾವು ಹೇಳೋದೇನಂದರೆ, ಬಿಟ್ಬಿಡಿ, ನಿಮ್ಮ ನಿಮ್ಮ ಲೀಡ್ರುಗಳೆಲ್ಲ ನಿಮ್ಮಿಂದ ಯಾವತ್ತೂ ಇದ್ದೇ ಇರ್ತಾರೆ. ಕೆಲವರು ತಟ್ಟೆ ಹಿಡಿತಾರೆ, ಕೆಲವರು ಬಕೆಟ್ ಹಿಡಿತಾರೆ. ಅವ್ರ ಕಡೆಯಿಂದೆಲ್ಲ ಅದನ್ನೆಲ್ಲ ಸ್ವಲ್ಪ ಬಕೆಟು, ತಟ್ಟೆ, ಚೋಟ, ಇದು ಚಮಚ, ಸ್ಪೂನು ಇವನ್ನೆಲ್ಲ ಸೈಡ್ಗೆ ಎತ್ತಿಕ್ಬಿಟ್ಟು ನಮ್ಮನ್ನು ಜೊತೆ ಕರ್ಕೊಳ್ಳಿ. ಏ ಬರ್ರಪ್ಪ, ಇಲ್ಲಿ ಏನೇನು ನ್ಯೂನ್ಯತೆ ಐತೆ ಎಲ್ಲ ಕಡೆನೂ ಮಾತಾಡ್ತಿದ್ದೀರಲ್ಲ, ನಾವು ನಿಮ್ಮ ಜೊತೆಲಿ ಬರ್ತೀವಿ ಅಂತ ನಾವು ಓದ್ತೀವಿ. ಶಾಸಕರ ಜೊತೆಲಿ ನ್ಯೂನ್ಯತೆ ಏನೈತೆ ಅಂತ ತೋರಿಸ್ತೀವಿ, ಸರಿಪಡಿಸ್ಲಿ, ಅಷ್ಟು ಸಾಕು ನಮಗೆ, ಬೇರೆ ಇನ್ನೇನು ಬೇಕಾಗಲ್ಲ. ಜನ ಓಟ್ ಹಾಕೋದು ಅವ್ರು ಇಷ್ಟ ಬಂದಂಗೆ ಓಟ್ ಹಾಕ್ತಾರೆ. ಇದೇ bread Manjanna, Narasimhamurthy, M B T Murthanna, ಮತ್ತು ನಮ್ಮ ಇನ್ನು ಇಡೀ ಎಲ್ಲ ಎಲ್ಲ ಇಡೀ ಎಲ್ಲ ಶಂಕರೇಗೌಡರೊಬ್ಬರು ಅವರು ಜೆ ಡಿ ಎಸ್ ಅಲ್ಲೇ ಇದ್ರು ಬಿಡಿ ಅವರು. ನಾವೆಲ್ಲ ಎಂಟೈರ್ ಟೀಮ್ ಮಾಡ್ಕೊಂಡು ಜನಗಳು ಒಂದು ಲೀಡ್ರುಗಳೆಲ್ಲ ಒಂದು ಕಡೆ ಇದ್ದಾಗ ಜನಗಳೊಂಥರ ಯೋಚನೆ ಮಾಡಿ ಓಟ್ ಹಾಕಿದ್ರು ಮೊನ್ನೆ. ಜನನ ಅಷ್ಟು ಈಸಿಯಾಗಿ ನಾವೆಲ್ಲನೂ ಇದು ಮಾಡೋಕ್ಕಾಗಲ್ಲ, ಜನ ಜಡ್ಜ್ ಮಾಡ್ತಾರೆ. ಅದಕ್ಕೆ ಲೀಡ್ರುಗಳ ಮಾತನ್ನು ಎಷ್ಟು ಬೇಕೋ ಅಷ್ಟನ್ನು ದಯವಿಟ್ಟು ಕೇಳಿ, ಬೇರೆ ವಿಚಾರಗಳನ್ನೆಲ್ಲ ತಲೆ ಇಟ್ಕೊಂಡಂಗೆ ಯಾರ ಮೇಲೆ ಸುಮ್ಮನೆ ಏನೋ ಒಂದು ಆಪಾದನೆ ಮಾಡಬೇಕಾದಾಗ ಸ್ವಲ್ಪ ಜ್ಞಾನ ಇಟ್ಕೊಂಡು ಪ್ರೆಸ್ ಮೀಟ್ ಮಾಡ್ಬೇಕು. ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಅಯೋಗ್ಯ ಶಾಸಕ ಅಂದರು ಅಂತ ಹೇಳ್ತಾರೆ. ಒಂದೇ ಒಂದು ಪದ ತೋರಿಸ್ಬೇಕಲ್ವಾ, ಅದನ್ನು ಶಾಸಕರು ರಾ ಹಂಗೆ ತಗೊಂತಾರೆ ಅವರು. ಮೇಯ್ನ್ ಅದೊಂದು ಸಮಸ್ಯೆ ಅವ್ರದ್ದು. ಅವ್ರೊಂದು ಸ್ವಲ್ಪ ಏನಪ್ಪ ಅಂದ್ರೆ ಅದನ್ನ ಫಿಲ್ಟರ್ ಮಾಡಿ ತಗೊಳ್ಳಲ್ಲ. ಅದನ್ನು ಯಾರೋ ಒಬ್ಬ ಹೇಳ್ದ, ಹಾಂ ಹೇಳ್ಬಿಟ್ಟು ನಾವು ನಂಗಂತ, ಹಾಂ ಅಲ್ಲಿ ಅವ್ರೊಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ ಇಮಿಡಿಯೇಟ್ಲಿ. ಅದನ್ನು ಒಂದು ಏನು ಮಾತಾಡಿದ್ದೀವಿ, ನಿಮ್ಮ ಹತ್ರ ಎಲ್ಲನೂ ವಿಡಿಯೋ ಐತೆ, ಎಲ್ಲ ಅಪ್ಲೋಡ್ ಮಾಡಿದ್ದೀವಿ ಸಾಮಾಜಿಕ ಜಾಲತಾಣದಲ್ಲಿ, ಅದನ್ನು ಇಟ್ಕೊಬೇಕು. ಅಪ್ಪನ ಗುಟ್ಟಿದ್ರ ಅಮ್ಮನ ಗುಟ್ಟಿದ್ರ ಅನ್ನೋ ಪದ ಬಳಕೆ ಆಗಿದ್ರೆ ನಮಗೆ ಕಳಿಸಿ ನಮ್ಮ ಹತ್ರ ಮಾತಾಡಿಸ್ಬೇಕು. ಇವ್ರು ಹೇಳಿದ್ದನ್ನೇ ಅವರು ಹ್ಞೂ ಅಂತ ತಿಳ್ಕೊಂಡು ಅವರೊಂದಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಊರಿಗೆ ಬೆಂಕಿ ಅಂತ ಕೆಲಸ ಅಂತ ಆಯ್ತಲ್ಲ, ಮಾತುಗಳಾಡಬೇಕಾದಾಗ ತುಂಬ ಯೋಚನೆ ಮಾಡಿ ಮಾತಾಡಬೇಕು. ಯಾರೋ ಒಬ್ಬ ವ್ಯಕ್ತಿನ, ಅವ್ರಿಗೊಂದು ವ್ಯಕ್ತಿತ್ವ ಇರ್ತದೆ, ಅವ್ರಿಗೊಂದು ಫ್ಯಾಮಿಲಿ ಇರ್ತದೆ, ಅವ್ರ ಬಗ್ಗೆ ಏಕಾಏಕಿ ಏನೋ ಒಂದು ಮಾತಾಡಿದಾಗ ಅದು ಬೇರೆ ರೀತಿಯಲ್ಲಿ ಅರ್ಥ ಕಲ್ಪಿಸ್ಕೊಂತದೆ. ನಾವು ಹೇಳೋದು ಕೆಂಪೇಗೌಡರಿಗೆ, ಇಪ್ಪತ್ತು ವರ್ಷದಲ್ಲಿ ರಾಜಕಾರಣ ಮಾಡಿದ್ದೀರಾ, ನೀನು ಒಬ್ಬ ಸೀನಿಯರ್ ರಾಜಕಾರಣಿ ಆಗಿದ್ದೀರಾ, ನೀವು ಕುಂತಿ ಜನಗಳ ಜೊತೆಲಿ ಒಂದೊಂದು ಮಾತಾಡಿಸಿ. ಸಡನ್ನಾಗಿ ಶಂಕರೇಗೌಡರ ಮೇಲೆ ಏನೋ ಒಂದು ಹೇಳ್ಬಿಡೋದು. ಅವ್ರು ಹೇಳಿದ್ವಿ ಆ ಪದನ ಅವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರು ಬಂದಾಗ ಆ ಸೂಳೆ ಅನ್ನೋ ಪದ ಅವ್ರ ಬಾಯಲ್ಲೇ ಬಂದಿಲ್ಲ, ಅವ್ರದ್ದು ಪದ ಬಳಕೆ ಮಾಡಿಲ್ಲ. ಅವ್ರು ಹೇಳಿರೋ ಉದ್ದೇಶ ಏನಂದರೆ, ಮೆಜೆಸ್ಟಿಕ್ ಇನ್ನೊಂದರಲ್ಲಿ ನಡೆಯುವಂಥ ಆ ಥರದಲ್ಲಿ ಕಲಾಸಿಪಾಳ್ಯದಲ್ಲಿ ಆ ಥರದ ಪರಿಸ್ಥಿತಿ ನಮ್ಮೂರಿಗೆ ಬಂದ್ಬಿಟ್ಟಿದೆ. ಹೆಣ್ಮಕ್ಳುಗಳು ಇಲ್ಲಿ ಆದಿ ಬೀದಿಲಿ ನಿಂತ್ಕೊಂತಾರೆ, ಒಂದು ಶೌಚಾಲಯ ಇಲ್ಲ, ವಯಸ್ಸಾದವರು ಸರ್ ಈಗ ಅಲ್ಲಿ ಹೋಗಿ ನಿಂತ್ಕೊಳ್ಳಿ ಸರ್ ನೀವಲ್ಲಿ. ಯಾರೋ ಒಬ್ರು ಬಂದು ನೂರು ಜನ ಸಾವಿರ ಜನ ಬಂದು ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತಾರೆ. ಯಾರಿಗಾನ ಒಬ್ರಿಗೆ ರೀಸಸ್ಗೆ ಅವಸರ ಆಯಿತು ಅಂದರೆ ಗಂಡು ಮಕ್ಳೆಲ್ಲ ಹೋಗಿ ಉಯ್ದ್ಬಿಟ್ಟು ಬಂದ್ಬಿಡ್ತಾರೆ ಸರ್. ಹೆಣ್ಮಕ್ಳು ಕತೆ ಏನಾಗಬೇಕು? ಎಷ್ಟೋ ತನಕ ತಡ್ಕೊಂಡು ನಿಂತ್ಕೊಳ್ಳಿಕ್ಕಾಗತ್ತೆ? ಅಲ್ಲಿ ಇಲ್ಲಿ ಆದಿ ಬೀದಿಲಿ ಹೋದರೆ ಊರು ತುಂಬ ಬಾ ಬಾರ್ಗಳೇ ಇದ್ದಾವೆ ಸುತ್ತಲೂ, ಬಾರಲ್ಲಿ ಕುಡಿದ್ಬಿಟ್ಟು ಬಂದು ಎಲ್ಲ ಕಡೆಯೂ ನಿಂತ್ಕೊಂಡಿರ್ತಾರೆ ಅವರು. ಹೆಣ್ಮಕ್ಳು ಕತೆ ಏನಾಗಬೇಕು? ಆ ವಿಚಾರದಲ್ಲಿ ಶಂಕರೇಗೌಡರು ಮಾತಾಡಿರೋದನ್ನ ಅದನ್ನು ಟ್ವಿಸ್ಟ್ ಮಾಡಿ ಅದನ್ನೇನೋ ಒಂಥರ ಬೇರೆ ಥರ ಬಿಂಬಿಸಿ ಅವ್ರ ಪಕ್ಷಕ್ಕೆಲ್ಲ ಅದನ್ನು ಕನೆಕ್ಟ್ ಮಾಡಿ ಅದೆಲ್ಲ ಮಾತಾಡೋದನ್ನು ದಯವಿಟ್ಟು ಈ ವಿಚಾರದಲ್ಲಿ ಊರಿನ ಸಾಮರಸ್ಯ ಹಾಳು ಮಾಡಲಿಕ್ಕೆ ನಾವ್ಯಾರೂ ಕಾರಣರಲ್ಲ. ಅದೇನೋ ಕಾರಣರೀಭೂತರಾದರೆ ನಿಮ್ಮ ಮಾತಿನ ವೈಖರಿಯಿಂದನೇ ಅದು ಮುಂದಿನ ದಿನದಲ್ಲಿ ಕಾರಣ ಆಗ್ಬೋದು. ದಯಮಾಡಿ ಎಲ್ಲ ಒಟ್ಟಿಗೆನೆ ಇನ್ನು ಮುಂದೆ ಅಭಿವೃದ್ಧಿ ವಿಚಾರದಲ್ಲಿ ಶಾಸಕರಿಗೂ ನಾವು ಇದನ್ನೇ ಕೇಳ್ಕೊಂತೀವಿ. ನಮ್ಮೂರಿನ ಕೆಲಸ ಏನಾಯ್ತೋ ಅದನ್ನು ನಮ್ಗಳ್ನು ಜೊತೆಗೆ ತಗೊಂಡೋಗಿ ಮಾಡಿಸಿ. ನಿಮ್ಮ ರಾಜಕೀಯ ಬಂದಾಗ ನೀವೇನೋ ಮಾಡ್ಕೊಳ್ಳಿ, ನಮ್ಮ ರಾಜಕೀಯ ಬಂದಾಗ ನಾವೇನೋ ಮಾಡ್ತೀವಿ, ಜನ ತೀರ್ಮಾನ ಮಾಡ್ತಾರೆ. ಅದನ್ನು ಬಿಟ್ಟು ಬೇರೆ ವಿಚಾರಗಳನ್ನ ಇನ್ಮೇಲೆ ಡಿಸ್ಕಷನ್ ಮಾಡಬಾರ್ದು ಅಂತೇಳಿ ನಾವು ಈ ಮೂಲಕ ಮನವಿ ಮಾಡ್ಕೊಂತೀವಿ.
ಸರ್, ಈಗ ತಾವರೆಕೆರೆ ಶಾಲೆ ಮೇಲ್ ಮೇಲ್ದರ್ಜೆಗೇರಿಸಿದ್ರೆ ಅಂತಾರೆ ಅಂತ.
ಜೊತೆಗೆ ಬಸ್ ನಿಲ್ದಾಣಕ್ಕೆ ಬೇರೆ ಜಾಗ ಎಲ್ಲಿದೆ ಅಂತ ಕೇಳಕ್ಕೆ.
ಇದನ್ನೇ ಮಾಡಲಿ. ಈಗ ಚಂಜ ಏನು ಚಾಮಯ್ಯನ ಕೆರೆ ಅಂತ ಇದೆಯಲ್ಲ, ಅದ್ ಕಡೆ ಒಂದು ಒಂದು ಪಾರ್ಟಲ್ಲಿ ಕಲ್ಯಾಣಿ ಮಾಡಲಿ, ಮಧ್ಯದಲ್ಲಿ ಒಂದು ಕಲ್ಯಾಣಿ ಮಾಡಿ, ಅತ್ತ ಇತ್ತ ಏನಾಯ್ತೋ ಅದನ್ನು ಒಂದು ಕಡೆ ಬಸ್ ಸ್ಟ್ಯಾಂಡ್ ಮಾಡಲಿ, ಇನ್ನೊಂದು ಕಡೆ ಸಂತೆ ಮೈದಾನ ಐತೆ, ಪ್ಲಾನ್ ಇಟ್ಕೊಂಡು ಮಾಡಲಿ.
ಬ್ರದರ್, ಕೆರೆಗೆ ನಮ್ಮ
ಪೊಲೀಸ್ ಸ್ಟೇಷನ್ ಜಾಗ ಕೊಟ್ಟವ್ರೆ.
ಇವ್ರಿಗೆ
ಶ್ರೀನಿವಾಸ್ ಅವ್ರು ಕೊಟ್ಟಿರೋ ಜಾಗ ಇದೆ, ಅಲ್ಲಿ ಮಾಡಿದ್ರು ಒಂದು ಅರ್ಧ ಕಿಲೋಮೀಟರ್ ಅಲ್ಲಿ ಹೋಗಿ ಬರ್ತಾರೆ ಜನ.
ಅಲ್ಲ, ಪೊಲೀಸ್ ಸ್ಟೇಷನ್ ಜಾಗ ಕೊಟ್ಟವ್ರೆ.
ಅದು ಬೇರೆ ದಾಣೆ, ಅದು ಬೇರೆದು.
ಒಂದು ಇಲ್ಲ ಇಲ್ಲ ಅದು ಗುಂಡ್ತೋಪಲ್ಲಿ ಪೊಲೀಸ್ ಸ್ಟೇಷನ್ಗೆ ಜಾಗ ಕೊಟ್ಟಿರೋದು.
ಅಲ್ಲಲ್ಲ, ಹೇಳಿದ್ದು ಅದು ಪಕ್ಕದಲ್ಲೇ ಮಾಡಲಿ ಬಿಡು, ಅಲ್ಲೇನೆ.
ನಾನು ಒಂದು ನಿಮಿಷ ಅಣ್ಣಯ್ಯ, ನಾನು ನಮ್ಮ ಬ್ರೆಡ್ ಮಂಜಣ್ಣವರು ಬದುಕಿದಾಗೆ ನಾನು ಒಂದ್ಸಲಿ ಅವ್ರಿಗೆ ಒಂದು ಪ್ಲ್ಯಾನ್ ಕೊಟ್ಟಿದ್ದೆ. ಏನಂತ, ನೀವು ಇಷ್ಟೆಲ್ಲ ಮಾಡಿ ತಾವರೆಕೆರೆಗೆ ಅನಾನುಕೂಲ ಮಾಡ್ತಿದ್ದೀರಾ, ದಂಡಿ ಕ್ಷೇತ್ರನೂ ಕರೆದುಬಿಟ್ಟು ಅವ್ನು ಸ್ವಲ್ಪ ಕುಂಡಿಸ್ಬಿಟ್ಟು ಅವ್ನಿಗೊಂದು ಕನ್ವಿನ್ಸ್ ಮಾಡಿ ಅವ್ನು ಹಾಕಿರೋ ಲೋಕಾಯುಕ್ತ ಹಾಕಿರೋ ಕೇಸ್ ವಾಪಸ್ ತೆಗೆಸಿ, ಈಗ ಆ ಲೋಕಾಯುಕ್ತದಿಂದ ಏನಿದೆ ಬಂದಿದೆ, ಸಂತೆ ಮೈದಾನವನ್ನು ತೆರವು ಮಾಡಬೇಕು ಅಂತ ಇದೆ, ಅದನ್ನು ಮಾಡ್ಸೋಕೆ ಹೋಗಬೇಡಿ, ಸಂತೆ ಮೈದಾನ ಪಕ್ಕದಲ್ಲಿ ಆ ಕಡೆನೇ ಹಾಗೇ ಇರಲಿ, ಬಸ್ ಸ್ಟಾಪಿಂದ ಹತ್ರದಲ್ಲಿ ಸರ್ಕಲಿಂದ ಹತ್ರದಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡಿಸಿ, ಮಧ್ಯದಲ್ಲಿ ಏನಿದೆ ಒಂದು ಮೂರು ಮೂರುವರೆ ಎಕರೆ ಜಾಗ ಉಳಿಯುತ್ತೆ, ಅದನ್ನು ಸುತ್ತು ವಾಕಿಂಗ್ ಟ್ರ್ಯಾಕ್ ಮಾಡಿ, ಮಧ್ಯದಲ್ಲಿ ಕಲ್ಯಾಣಿ ಥರ ಕಲ್ಲು ಆಟ ಕಟ್ಟಿ ಒಂದು ಕೆರೆ ಮಾಡಿ, ಕೆರೆ ಜೀವಂತವಾಗಿರಲಿ, ಬಂದು ನೋಡೋರ್ಗು ಒಂಥರ ಚೆನ್ನಾಗಿ ಕಾಣ್ತದೆ. ಈ ಕಡೆ ಬಸ್ ಸ್ಟ್ಯಾಂಡು, ಆ ಕಡೆ ಸಂತೆ ಮೈದಾನ, ಮಧ್ಯದಲ್ಲಿ ಒಂಥರ ಗಾರ್ಡನ್ ಥರ ಕೆರೆ ಇರ್ತದೆ, ಅಭಿವೃದ್ಧಿ ಮಾಡಿ ಅಂತ ನಾನು ಅವತ್ತೇ ಐಡಿಯಾ ಕೊಟ್ಟಿದ್ದೆ. ಮತ್ತು ಬ್ರೆಡ್ ಮಂಜಣ್ಣವರು ಕೂಡ ಎಮ್ ಎಲ್ ಎ ತಾವು ಇದನ್ನ ವಿಚಾರ ಮಾತಾಡ್ತೀವಿ ಅಂತ ಹೇಳಿದ್ರು, ಬಟ್ ಮಾತಾಡಿದರೆ ಹೆಂಗೂ ಗೊತ್ತಿಲ್ಲ, ಇದು ಅವತ್ತೇ ಹೇಳಿದ್ದು ಮಾತು. ಮತ್ತು ನಾನು ಇವತ್ತು ಮೆಜೆಸ್ಟಿಕ್ಕಿಗೆ ನಾನು ಯಾಕವತ್ತು ಆ ಪದ ಉಚ್ಚಾರಣೆ ಮಾಡಿದೆ ಅಂದರೆ, ನಾನು ನನ್ನ ಸ್ನೇಹಿತರೆಲ್ಲ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದು, ಪಾಪ ಯಾರೋ ಹೆಣ್ಮಕ್ಳು ನಾಲ್ಕು ಜನ ಬೆಂಗಳೂರಲ್ಲಿ ಬಸ್ ಹತ್ತಿ ಮಾಗಡಿಗೆ ಹೋಗ್ತಿದ್ರು. ಈಗ ಮನುಷ್ಯನಿಗೆ ಯಾವುದೇ ಆಗಲಿ ರಿಸರ್ಚ್ ಮಾಡೋಕ್ಕಾಗಲಿ, ಇಲ್ಲ ಟಾಯ್ಲೆಟ್ಗೆ ಹೋಗೋಕ್ಕಾಗಲಿ, ಅರ್ಜೆಂಟ್ ಆದರೆ ಅದು ಯಾರು ಕಂಟ್ರೋಲಲ್ಲಿಲ್ಲ, ನಾವು ಹೇಳ್ದಂಗೆ ಅದು ಕೇಳಲ್ಲ. ಪಾಪ ಅವ್ರಿಗೆ ಆ ಹೆಣ್ಮಕ್ಳಿಗೆ ಅರ್ಜೆಂಟಾಗಿ ತಾವರೆಕೆರೆ ಇಳ್ಕೊಂಬಿಟ್ರು. ಅವ್ರು ಮಾಗಡಿಗೆ ಹೋಗ್ಬೇಕಾದವರು ಅವ್ರ ಕೈ ತಡೆಯೋಕ್ಕಾಗಲಿಲ್ಲ, ತಾವರೆಕೆರೆ ಇಳ್ಕ ಇಳ್ಕೊಂಬಿಟ್ರು. ಇಳ್ಕೊಂಡು ಜೋರಾಗಿ ಆ ನಮ್ಮ ಏನು ಬಾರ್ ಮುಂದೆ ಒಂದಿದೆ, ಮಧು ಬಾರ್ ಮುಂದೆ ಶೌಚಾಲಯ, ಅಲ್ಲಿಗೆ ಹೋದ್ರು. ಅಲ್ಲಿ ಆ ಮೂಸ್ ನೋಡೋಕ್ಕೂ ಆಗಲ್ಲ, ಆ ಮಟ್ಟಕ್ಕೆ ಅದಿದೆ. ಅಲ್ಲಿಂದ ಓಡ್ ಬಂದ್ಬಿಟ್ರು ಪಾಪ ಹೆಣ್ಮಕ್ಳು. ಇಲ್ಲಿ ನಮ್ಮ ಸ್ನೇಹಿತದೊಂದು ಸ್ಟುಡಿಯೋ ಇದೆ, ನಿಸರ್ಗ ಸ್ಟುಡಿಯೋ ಅಂತ, ಅಲ್ಲಿಗೆ ಬಂದರು. ಅಲ್ಲಿಗೆ ಬಂದು ನನ್ನ ಸ್ನೇಹಿತನ ಕೇಳಿದ್ರು, ಅಂಕಲ್ ಇಲ್ಲಿ ಯಾವ್ದನ ಟಾಯ್ಲೆಟ್ ಯಾವ್ದನ ಪಬ್ಲಿಕ್ ಇದೆಯಾ, ನಿಮಗೆ ಹೋಗ್ಬೇಕು ಅರ್ಜೆಂಟು. ಆವಾಗ ನಮ್ಮ ಸ್ನೇಹಿತ ಇದ್ದವನು ಯಾವುದೂ ಇಲ್ಲಮ್ಮ ಇಲ್ಲಿ ಅಂತೇಳಿ ನಮ್ಮ ಸ್ನೇಹಿತರ ಮನೆಗೆ ಅಡ್ರೆಸ್ ಹೇಳಿ ಅವ್ರಿಗೆ ಫೋನ್ ಮಾಡಿ ಪಾಪ ಆ ಹೆಣ್ಮಕ್ಳನ್ನ ಕಳಿಸ್ತು. ನಾವೇನು ಅನ್ಕೊಂಡಿದ್ವಿ, ಆ ಹೆಣ್ಮಕ್ಳು ಬೇರೆ ಯಾರ್ದು ಅಂತ ಅನ್ಕೊಂಡಿಲ್ಲ, ನಮ್ಮನೆ ಹೆಣ್ಮಕ್ಳು ನಾವು ಅವತ್ತು ಸಹಾಯ ಮಾಡಿರೋದು. ನಮ್ಮ ಆ ಥರ ಬೇರೆಯವ್ರಿಗೆ ಆಗಬಾರ್ದು, ದಯವಿಟ್ಟು ನೀವು ರಾಜಕಾರಣ ಪಕ್ಕಕ್ಕೆ ಇಡೋಣ, ನೀವು ಆ ಒಂದು ಶೌಚಾಲಯ ಒಂದು ಬಸ್ ಸ್ಟ್ಯಾಂಡು ಚೆನ್ನಾಗಿ ಕಟ್ಸಿ ಅಂತ ಹೇಳ್ತಿದ್ದೀವಿ ಹೊರತು ಇದರಲ್ಲಿ ನಾವು ಯಾವುದೇ ರಾಜಕಾರಣ ಮಾಡಬೇಕು ಅಂತಿಲ್ಲ. ನಾವು ರಾಜಕಾರಣ ಆಗಬೇಕು ಅಂದ್ರೆ ನಾನು ಇವತ್ತು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗ್ತಿದ್ದೆ, ಅವತ್ತೇ ನಾನು ರಾಜಕಾರಣಕ್ಕೆ ಬಂದಾಗಿಂದ ನಾನು ರಾಜಕಾರಣ ಮಾಡೋಕೆ ಹೋದ್ರೆ ನರಸಿಂಹಮೂರ್ತಿರು ಅಷ್ಟೇ, ಅವತ್ತು ರಾಜಕಾರಣದಿಂದ ಬಂದರೆ ಅವ್ರು ಇನ್ನೂ ಏನೇನೋ ಆಗ್ತಿದ್ರು. ನಮಗೆ ರಾಜಕಾರಣ ಬೇಡ, ಸಾಕು, ತಾವರೆಕೆರೆ ಹುಟ್ಟಿದ್ದೀವಿ, ಹುಟ್ಟಿರೋ ಊರಿಗೆ ಏನೋ ಒಂದು ಸಣ್ಣ ಸಹಾಯ ಮಾಡಬೇಕು ಅನ್ನೋದು ಉದ್ದೇಶಕ್ಕೋಸ್ಕರ ನಮ್ಮಿಂದ ಏನೋ ಒಂದು ಕೊಡುಗೆ ಇರಬೇಕು ಅಂತ ಇದೀವಿ ಹೊರತು ನಾನು ರಾಜಕಾರಣದಲ್ಲಿ ಎಮ್ ಎಲ್ ಎ ಆಗಬೇಕು, ಇಲ್ಲ ಏನೋ ಜಿಲ್ಲಾ ಪಂಚಾಯತ್ ಆಗಬೇಕು, ತಾಲೂಕು ಪಂಚಾಯತ್ ಖಂಡಿತ ಇಲ್ಲ. ನನಗೆ ದೇವೇಗೌಡರು ಒಂದ್ಸಲಿ ಬಿ ಫಾರ್ಮ್ ಕೊಟ್ಟಿದ್ರು, ಅದನ್ನೇ ಎತ್ಕೊಂಡು ನೋಡೋಬಿಟ್ಟಿದ್ದೆ ನಾನು. ನನ್ನ ರಾಜಕಾರಣ ನಿಲ್ಲಲ್ಲ ಅಂತ ಬಲವಂತವಾಗಿ ಕೊಟ್ಟಿದ್ರು, ಬೇಡ ಅಂತ ಹೇಳಿ ಹೋಗಿದ್ದೆ. ಅಂಥ ಕಾಲದಲ್ಲಿ ನಾನು ಜೆಡ್ ಪಿ ಮೆಂಬರ್ ಆಗ್ತಿದ್ದೆ.
ನಂಗೆ ಅದು ಬೇಕಾಗಿರಲಿಲ್ಲ.
ಇನ್ನು ಮುಖಂಡರಾಗಿರ್ತಕ್ಕಂಥ ಶ್ರೀನಿವಾಸ್ ಜೈರಾಮ್ರವರು ಕೂಡ ಒಂದಷ್ಟು ಮಾತುಗಳನ್ನು ಆಡಿದ್ರು. ಏನೇನಾಗಿದೆ, ಎತ್ತಾಗಿದೆ ಅನ್ನುವಂಥದ್ದನ್ನು ಅದನ್ನು ಕೂಡ ಇನ್ನೊಂದು ಭಾಗದಲ್ಲಿ ಕೊಡ್ತಾ ಇದ್ದೇವೆ, ಅದನ್ನು ಕೂಡ ಗಮನಿಸಿ ಅಂತ ಹೇಳ್ತಾ,
ಮಾತಾಡ.
ನಾವು ಈಗ ಇಲ್ಲಿ ಮೂಲಸ್ಥರು, ನಾವೆಲ್ಲ ಇಲ್ಲಿ ಹುಟ್ಟು ಬೆಳೆದಿದ್ದು. ನಮಗೆ ಈ ಊರು ಹೆಂಗಿರಬೇಕು, ಏನು ಮಾಡಬೇಕು ಅಂತ ಎಲ್ಲರಿಗೂ ಅನುಭವ ಇದೆ ಮತ್ತು ಆಸೆನೂ ಇದೆ. ಈಗ ನಾವು ಎನ್ ಡಿ ಎ ವತಿಯಿಂದ ಮೊನ್ನೆ ಸ್ಟ್ರೈಕ್ ಮಾಡಿದಾಗ ಸುಮ್ಮನೆ ಮಾಡಿದ್ದಲ್ಲ ಅದು. ನಮ್ಮೂರೆಲ್ಲ ಹದ್ಗೆಟ್ಟು ಹೋಗಿದೆ ಇವಾಗ. ಯಾವ ರೀತಿಯಾಗಿ ಈಗ ನಮ್ಮದು ಅಕ್ವಿರೇ ರೋಡ್ ಅಕ್ವಿರೇಷನ್ ಎಲ್ಲ ಕೆ ಸಿ ಪಿಯಿಂದ ಮಾಡಿದ್ದಾರೆ, ದುಡ್ಡು ತೊಗೊಂಡಿದ್ದೀವಿ, ಆಮೇಲೆ ಜಾಗನೂ ಬಿಟ್ಕೊಟ್ಟಿದ್ದೀವಿ ಅವರಿಗೆ. ಅವರು ಡೆವಲಪ್ಮೆಂಟು ಮಾಡಿಲ್ಲ ಇಲ್ಲಿವರೆಗೆ. ನಮ್ದು ಒಬ್ರದ್ದೆಲ್ಲ ಮತ್ತು ಮಿಕ್ಕಿದವ್ರದ್ದು ಇಲ್ಲೆಲ್ಲ ಏನೇನಿದೆ ಬಿಲ್ಡಿಂಗ್ಗಳು ಜಾಗಗಳೆಲ್ಲ ಅವ್ರದ್ದೆಲ್ಲ ಅಕ್ವೈರ್ ಆಗಿರೋ ದುಡ್ಡು ಕೊಟ್ಟಿಲ್ಲ ಅವ್ರಿಗೆ. ಈ ಖಾತಾ ಮಾಡಿಕೊಡ್ತಿಲ್ಲ. ಈ ಖಾತಾ ಮಾಡಲಿಲ್ಲ ಅಂದರೆ ಕೆ ಶಿಪ್ಪಲ್ಲಿ ದುಡ್ಡು ಕೊಡಲ್ಲ. ಅದನ್ನು ಕೋರ್ಟ್ಗೆ ಹಾಕ್ತೀವಿ, ನೀವು ಬಿಟ್ಕೊಡ್ಲೇಬೇಕು ಅಂತೇಳಿ ಸುಮ್ಮನೆ ಡೆವಲಪ್ಮೆಂಟ್ ಮಾಡೋಕ್ಕೆ ಅಂತ ಬರ್ತಾರೆ. ಏನಕ್ಕೆ? ಕಾಂಟ್ರಾಕ್ಟ್ಗಳು ದುಡ್ಡು ತೊಗೊಳೋದಕ್ಕೆ. ಈಗ ಇದರಿಂದ ಪ್ರಾಬ್ಲಮ್ ಏನಾಗಿದೆ, ಮೋರಿ ಎಲ್ಲ ಮೋರಿ ಅರ್ಧಂಬರ್ಧ ಮಾಡ್ತೀವಿ ಅಂತ ಅಲ್ಲಿವರೆಗೆ ಬರ್ತಾರೆ. ತಿರ್ಗಾ ಬಂದಾಗ ಅಲ್ಲೆಲ್ಲ ನೀರು ಬೇರೆ ಬಿಲ್ಡಿಂಗ್ಗಳಿಗೆ ಬೇರೆ ಜಾಗಗಳಿಗೆ ಹರಿತಾ ಇದೆ. ಅದ್ರ ಜೊತೆಯಲ್ಲಿ ರಸ್ತೆಗಳು ಹದ್ಗೆಟ್ಟೋಗಿದೆ. ನಾವು ಮೇನ್ ಉದ್ದೇಶ ಸ್ಟ್ರೈಕ್ ಮಾಡಿದ್ದೇನೆ ರಸ್ತೆ. ಈಗ ಹದ್ಗೆಟ್ಟೋಗಿರೋ ರಸ್ತೆ ಇಲ್ಲಿಂದ ಟೌನು, ತಾವರೆಕೆರೆ ಟೌನಲ್ಲಿ ಇಲ್ಲಿಂದ ಒಂದು ಕಿಲೋಮೀಟ್ರು ರಸ್ತೆ ಹದ್ಗೆಟ್ಟೋಗಿದೆ. ಇದನ್ನು ರೆಡಿ ಮಾಡಲಿ ಅಂತ ನಾವು ಸ್ಟ್ರೈಕ್ ಮಾಡಿದ್ದು. ಇನ್ನೊಂದು ಉದ್ದೇಶ ಏನು ಅಂದರೆ, ನಾವು ಕೆಂಪೇಗೌಡರೆಲ್ಲ ಜೊತೆಲಿರುವಾಗ ಏಳು ಕೋಟಿ ಮೂವತ್ತೈದು ಲಕ್ಷ ರಿಲೀಸ್ ಆಗಿದ್ದು. ಅದನ್ನು ಶಾಸಕರು ಬಾಮೈದಾನೆ ಇದನ್ನು ಡೆವಲಪ್ಮೆಂಟು ಅದನ್ನ ಮೋರಿ ಎಲ್ಲ ಸ್ಯಾನಿಟ್ರಿನ ಕೈಗೆ ಎತ್ಕೊಂಡಿದ್ದು. ಅದರಲ್ಲಿ ಅವಾಗಲೇ ಹೇಳ್ದೆ ನಾವು, ಈ ಪೈಪ್ ಸಾಕಾಗಲ್ಲ, ಚಿಕ್ಕ ಪೈಪ್ ಹಾಕ್ತಿದ್ರು, ಬರೀ ಮುಕ್ಕಾಲಡಿನೋ ಒಂದಡಿದೋ ಯಾವುದೋ ಪೈಪ್ ಹಾಕ್ತಿದ್ರು. ಅವಾಗ ನಾವು ಎರಡಡಿ ಪೈಪ್ ಹಾಕಬೇಕು ಅಂತ ಎಲ್ಲ ನಾವೇ ಮಾತಾಡ್ಕೊಂಡು. ಆದರೆ ಅವ್ರದ್ದು ಉದ್ದೇಶ ವ್ಯಾವಹಾರಿಕ ಉದ್ದೇಶನೋ ಲಾಭದಾಯಕದ ಉದ್ದೇಶನೋ ಗೊತ್ತಿಲ್ಲ ನಮಗೆ. ಆವಾಗ ಸ್ಯಾನಿಟ್ರಿನ ಮಾಡಿಬಿಟ್ರು. ನಮಗೂ ಅದನ್ನು ಪ್ರತಿಭ ಹೇಳಿದ್ರು ಹೇಳ್ಬೋದಷ್ಟೇ, ನಾವು ಎಲ್ಲ ಪ್ರತಿಭಟನೆ ಮಾಡೋಕ್ಕಾಗಲ್ಲ ಜೊತೆಲಿದ್ದಾಗ. ಅದು ಇವಾಗ ಪ್ರಾಬ್ಲಮ್ ಆಗ್ತಿದೆ. ಪ್ರತಿಯೊಬ್ಬರು ಮನೇಲೂ ಕಟ್ಕೊಳ್ಳೋದು, ಆಮೇಲೆ ಅದು ಪೈಪಲ್ಲಿ ಸಾಗೋದೇ ಇಲ್ಲ. ಅದು ಈಗ ಊರು ಬೆಳೆದ್ಬಿಟ್ಟಿದೆ ಈಗೆಲ್ಲ. ಈಗ ಸ್ಯಾನಿಟ್ರಿ ಮಾಡಿದಾಗ ಸುಮಾರು ಒಂದು ಆರೇಳು ವರ್ಷ ಕಳೆದೋಯ್ತು, ಎಂಟು ವರ್ಷ ಕಳೆದೋಯ್ತು. ಆವಾಗ ಊರು ಚಿಕ್ಕದಾಗಿತ್ತು. ಮುಂದಿನ ಆಲೋಚನೆ ಮಾಡಿ ಫ್ಯೂಚರ್ ಆಲೋಚನೆ ಮಾಡಿ ಮಾಡಬೇಕಾಗಿತ್ತು. ಇವಾಗ ಎರಡು ಅಡಿ ಪೈಪ್ ಹಾಕಿದ್ರೆ ಅದು ಸಕ್ಸಸ್ ಆಗೋದು. ಇದನ್ನು ಮೊದಲೇ ಯೋಚನೆ ಮಾಡಿ ಮಾಡಬೇಕಾಗಿತ್ತು ಅವರು, ಅದನ್ನು ಮಾಡಲಿಲ್ಲ. ಅದನ್ನು ತಗೊಂಡೋಗಿ ಈ ಕೆಳಗಡೆ ದೊಡ್ಡ ಮರಿ ಹತ್ರ ಗದ್ದೆನಲ್ಲಿ ಬಿಟ್ಟರು. ನಾವೇ ನಾವೇ ನಿಂತ್ಕೊಂಡೆಲ್ಲ ಅದನ್ನೆಲ್ಲ ಸಪೋರ್ಟ್ ಮಾಡ್ದೋ.
ಮನೆ ಮನೆ ಬಾಳೆಹಣ್ಣು
ಒಂದು ಕೆಲಸ ಆಗಲಿ, ಊರಿಗೆ ಡೆವಲಪ್ಮೆಂಟ್ ಆಗಲಿ, ಕೆರೆ ಎಲ್ಲ ಹದ್ಗೆಟ್ಟು ಹೋಗ್ತಿದೆ, ನೀರೆಲ್ಲ ಅಲ್ಲಿ ಶಿಫ್ಟ್ ಆಗಲಿ ಅಂತೇಳಿ ಸಪೋರ್ಟ್ ಮಾಡ್ದೆ. ಆದರೆ ಅಲ್ಲೆಲ್ಲ ತುಂಬಿಕೊಂಡು ಅಲ್ಲಿ ಶಿಫ್ಟಿಂಗ್ ಮಾಡೋಕ್ಕೆ ಏನಪ್ಪ ಮೋಟ್ರು, ನಮ್ಮ ಜಮೀನು ಗದ್ದೆಗಳೆಲ್ಲ ಹಾಳಾಗೋಯ್ತು.
ನಮ್ಮ ಜಮೀನೆಲ್ಲ ಹೋಯ್ತಲ್ಲಿ,
ಗದ್ದೆ ಒಳಗೆ ಹೋಗಿ ಆವಾಗಲೇ ನಾವು ಏಳೆಂಟು ವರ್ಷ ಕಳೆದೋಯ್ತು.
ಪ್ಯೂರಿಫೈ ಮಾಡಲ್ಲ ಅಲ್ಲಿ.
ಕಾಲಿಟ್ಟರೆ ನಮಗೆಲ್ಲ ಹುಳ ಅಥವಾ ಕಾಲು ಏನಾನ ಆಗ್ಬಿಡುತ್ತೆ, ಆ ಥರ ಆಗ್ಬಿಟ್ಟಿದೆ. ನೀವು ಒಂದು ಸಲ ಹೋಗಿ ಅದನ್ನೆಲ್ಲ ಕ್ಯಾಮ್ರಾ ವರ್ಕ್ ಮಾಡ್ಬೋದು.
ಆಮೇಲೆ ಆ ನೀರುಗಳೆಲ್ಲ ನಿಂತು ಇವೆಲ್ಲ ಏನಾಗಿದೆ, ಕೆಮಿಕಲ್ ನೀರಾಗ್ಬಿಟ್ಟಿದೆ ಎಲ್ಲ. ಇದೆಲ್ಲ ನಿಂತು ಕೆರೆನೂ ಹಾಳಾಗೋಯ್ತು, ಆಮೇಲೆ ಗದ್ದೆನೂ ಹಾಳಾಗೋಗಿ ಇವಾಗ ನಾವು ಗದ್ದೆಯಲ್ಲಿ ಬೆಳೆಯೋದಿರಲಿ, ನಮ್ಮ ಪಕ್ಕದ ತೋಟಗಳು, ತೆಂಗಿನ ತೋಟಗಳೆಲ್ಲ ಎಲ್ಲ ಮರಗಳು ಒಂದು ನಲ್ವತ್ತು ಮರ ಹಂಗೇ ಒಣಗೋಯ್ದು. ಏನು ಕೊ ಒಣಗೋಗ್ತಿದೆ ಅಂತ ಗೊತ್ತೇ ಆಗಲಿಲ್ಲ. ಏನು ವ್ಯವಸ್ಥೆ ಮಾಡಿದ್ರೂ ಅದು ಸರಿ ಹೋಗಲಿಲ್ಲ. ಹೋದ ಸಲನೂ ಒಂದು ವಿಡಿಯೋ ಮಾಡಿ ಅದನ್ನೆಲ್ಲ ನಾವು ಹಾಕಿದ್ದೋ, ಮತ್ತು ಪತ್ರಿಕೆನಲ್ಲೂ ಹೋದ ಸಲ ಎಲ್ಲ ಕೊಟ್ಟಿದ್ದೋ, ಆದರೆ ಇನ್ನೂ ಸರಿ ಮಾಡಲಿಲ್ಲ. ಆ ನೀರನ್ನ ಅಲ್ಲಿಂದ ಕ್ಲೀನ್ ಮಾಡಿ ಅದನ್ನೆಲ್ಲ ಕುಡಿಯೋ ನೀರು ಥರ ನಾವು ಫಿಲ್ಟ್ರ್ ಮಾಡ್ತೀವಿ ಅಂತ ಆವಾಗ ಜೊತೆಲಿದ್ದಾಗ ಹೇಳಿದರು. ಅದೇನು ಅಂತಲೇ ನಮ್ಗೆ ಅರ್ಥ ಆಗಲಿಲ್ಲ. ಈಗ ನೀರೆಲ್ಲ ಹೋಗಿ ಗದ್ದೆ ಎಲ್ಲ ಹಾಳಾಗೋಗಿದೆ. ಇಲ್ಲೆಲ್ಲರದು ಗದ್ದೆ ಇದೆ, ಸುಮಾರು ಒಂದು ಐವತ್ತು ಜನದ್ದು ಗದ್ದೆ ಇದೆ, ಎಲ್ಲ ರೈತರುಗಳೇ. ಒಬ್ಬರು ಗದ್ದೆ ಕೆಲಸ ಮಾಡಿಲ್ಲ. ಈ ಥರ ಊರು ಹಾಳಾಗುವಾಗ ನಾವು ಪ್ರತಿಭಟನೆ ಮಾಡದೆ ಏನು ಮಾಡೋಕ್ಕಾಗುತ್ತೆ? ಎಲ್ಲರೂ ಸ್ನೇಹಿತರು ಎನ್ ಡಿ ಎ ವತಿಯಿಂದ, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ವತಿಯಿಂದ ನಾವೆಲ್ಲ ಸೇರಿ ಒಂದು ಮಾಡೋಣ ಈ ಥರ ಎಲ್ಲ ಯಾರ ಗಮನಕ್ಕೆ ಅಧಿಕಾರಿಗಳಿಗೆ, ಕೆ ಸಿ ಪಿ ಅಧಿಕಾರಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಅವರು ಅದನ್ನು ಹ್ಯಾಂಡ್ ಓವರ್ ಮಾಡಲಿಲ್ಲ, ತಗೊಳ್ಳಿಲ್ಲ ಕೈಗೆ. ಆಮೇಲೆ ಮೋರಿ ವ್ಯವಸ್ಥೆಗೂ ಮಾಡಲಿಲ್ಲ, ರಸ್ತೆ ವ್ಯವಸ್ಥೆಗೂ ಮಾಡಲಿಲ್ಲ. ಇವೆಲ್ಲ ನೀರು ಹೋಗಿದ್ದು ಗದ್ದೆಗೆ ಹರಿಯುವಂಥದ್ದು, ನಮ್ಮ ಜಮೀನುಗಳೆಲ್ಲ ಹಾಳಾಗುವಂಥದ್ದು, ಇದಕ್ಕೆಲ್ಲ ಅವರು ಏನು ಗಮನ ಹರಿಸಲಿಲ್ಲ. ಅದರಿಂದ ನಾವು ಪ್ರತಿಭಟನೆ ಮಾಡಲೇಬೇಕಲ್ಲ. ಆಲ್ರೆಡಿ ಎಲ್ಲರಿಗೂ ಇದನ್ನೆಲ್ಲ ಮನವಿ ಮನವಿ ಎಲ್ಲ ಮಾಡಿದ್ದಾರೆ, ಅದನ್ನೆಲ್ಲ ಮಾಡಿದ್ದಾರೆ. ಅದು ಪಂಚಾಯಿತಿಲಿ ಯಾರು ಅಧಿಕಾರ ಇರ್ತಾರೋ ಅವರೆಲ್ಲ ಮನವಿ ಮಾಡಬೇಕು. ಶಾಸಕರು ಪ್ರಭಾವಿಗಳು, ಅವ್ರನ್ನ ಕೇಳಿದ್ರೆ ಮಾಡ್ಬೋದು ಅವರು. ಇವರು ದಾರಿ ತಪ್ಪಿಸ್ತಾರೆ. ಅದರಿಂದ ಬರೀ ರಾಜಕೀಯ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಇವರೆಲ್ಲ ಒಟ್ಟಿಗೆ ಇದ್ದು ಅಧ್ಯಕ್ಷರುಗಳಾಗಿದ್ದು, ಉಪಾಧ್ಯಕ್ಷರುಗಳಾಗಿದ್ದು, ಮೆಂಬರ್ಗಳಾಗಿದ್ದು, ಯಾರು ವಿರೋಧಿಗಳೇನು ಇರಲಿಲ್ಲ. ಎಲ್ಲ ಪ ಎಲ್ಲ ಪ್ರಭಾವಿತವಾಗಿ ಪಂಚಾಯತಿನಲ್ಲಿ ಕೆಲಸ ಮಾಡಿದ್ದಾರೆ. ಏನು ಬೇಕಾದ್ರೂ ಶಾಸಕರು ಸಹಾಯ ಮಾಡ್ಬೋದು ಅವರು. ಇವರೆಲ್ಲ ಕರೆಕ್ಟಾಗಿ ಊರು ಉದ್ಧಾರ ಆಗಬೇಕು, ಮಾಡಬೇಕು ಅಂತಂದು. ಆದರೆ ನಮಗೆ ಮೂಲಭೂತವಾಗಿ ಮೇಯ್ನ್ ಏನು ಅಂದರೆ ರಸ್ತೆ ರಸ್ತೆ ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಸುಮಾರು ಒಂದು ಏಳೆಂಟು ವರ್ಷ ಕಳೆದೋಯ್ತು, ತುಂಬ ಹಾಳಾಗ್ಬಿಟ್ಟಿದೆ. ಧೂಳು, ಮಳೆ ನೀರು ಬಂದರೆ ಫುಲ್ ಹರಿಯುತ್ತೆ. ಆಮೇಲೆ ನಮ್ಮ ಮನೆಗಳ ಸ್ಯಾನಿಟ್ರಿಗಳು ನಾನು ನಾಲ್ಕು ಸಲ ಮಾಡಿಸಿದ್ದೀನಿ ಎರಡು ತಿಂಗಳಿಂದ ಕ್ಲೀನಿಂಗ್, ಹೋಗ್ತಾ ಇಲ್ಲ ನೀರು. ಇದೆಲ್ಲ ಪ್ರಾಬ್ಲಮ್ ಇದೆ. ಇದನ್ನು ರೆಡಿ ಮಾಡಲಿ ಅಂತ ನಾವು ಪ್ರತಿಭಟನೆ ಮಾಡಿದ್ದು. ಯಾರದೇ ವೈಯಕ್ತಿಕವಾದ, ಯಾವುದೇ ಕೆಂಪೇಗೌಡರ ಆಗಿರ್ಬೋದು, ಸಿದ್ದಪ್ಪರೇ ಆಗಿರ್ಬೋದು, ಟಿ ಎಲ್ ಚಂದ್ರಶೇಖರ್ದ ಅವ್ರದ್ದೇ ಆಗಿರ್ಬೋದು, ಶಾಸಕರದ್ದೇ ಆಗಿರ್ಬೋದು, ನಮ್ಮವ್ರು ಯಾರೂ ನೆಗೆಟಿವ್ ಮಾತಾಡಿಲ್ಲ, ಕೆಟ್ಟದಾಗೂ ಮಾತಾಡಿಲ್ಲ. ಎಲ್ಲ ಒಳ್ಳೆ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗಲಿ ನಮ್ಮೂರು ಅಂತ ಪ್ರತಿಭಟನೆ ಮಾಡಿದ್ದು. ಆಮೇಲೆ ಇವರು ವೈಯಕ್ತಿಕ ಜೀವನಗಳು, ಅವರವ್ರದ್ದು ವ್ಯವಹಾರ, ಅವರವರು ಎಲ್ಲರೂ ಅವರವ್ರದ್ದು ಸ್ವಂತ ವ್ಯವಹಾರಗಳು ಮಾಡ್ಕೊತಾರೆ. ಅವನ್ನೆಲ್ಲ ನಾವು ವೈಯಕ್ತಿಕವಾಗಿ ಮಾತಾಡೋದು ತಪ್ಪದು, ಅಂಥ ಅವಶ್ಯಕತೆ ಇಲ್ಲ. ಅದರಿಂದ ಊರು ಡೆವಲಪ್ ಆಗಲಿ, ರಸ್ತೆ ಮತ್ತು ಮೋರಿ ಮತ್ತು ಈ ಕೊಳಚೆ ನೀರು ಹೋಗುವಂಥ ಕ್ಲೀನಿಂಗ್ ಕಾರ್ಯಗಳಾಗಲಿ ಅಂತ ನಾವೆಲ್ಲ ಬಯಸಿ ಪ್ರತಿಭಟನೆ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ, ಮಾಡಿದ್ದೀವಿ.
ಈ ದಿವಸ ನಾವು ತಾವರೆಕೆರೆ
N D A B J P ಮತ್ತು ಜಾತ್ಯತೀತ ಜನತಾದಳ ಇವರ ವತಿಯಿಂದ ಮಾಧ್ಯಮದವ್ರನ್ನ ಕರೆದಿರೋದು ಯಾಕೆ ಅಂದರೆ, ಸ್ಟ್ರೈಕ್ ಮಾಡಿದ್ದೋ ಮೊನ್ನೆ ಅಂತ ನಾವು ಇದು ಮಾಡಿ, ನಾವೇನು ಸ್ಟ್ರೈಕ್ ಮಾಡಿಲ್ಲ. ಅಲ್ಲಿ ಪಂಚಾಯತಿಲಿ ಇಲ್ಲಿ ಗಂಗಾ ಸ್ನಾನ ಮಾಡ್ತಾರೆ ಮೇಯ್ನ್ ರೋಡಲ್ಲಿ, ಅದನ್ನು ತಪ್ಪಿಸಿ ಮತ್ತು ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಆಗಿದೆ, ಹಾಗೆ ಬಸ್ ಸ್ಟ್ಯಾಂಡ್ ಇಲ್ಲ, ಅದನ್ನು ಕೇಳೋಕ್ಕಷ್ಟೇ. ನಾವೇನು ಪಂಚಾಯತಿ ಹಿಡಿಬೇಕು ಇಲ್ಲ ಪಂಚಾಯತಿಲಿ ಕೂತ್ಕೊಬೇಕು ಅಂತ ಏನು ಮಾಡೋಕ್ಕೋಗಿಲ್ಲ ನಾವಲ್ಲಿ. ಅವರು ಮಾಹಿತಿ ಏನು ಕೊಡ್ತಾರೆ, ಪಂಚಾಯತಿನ ಏನೋ ಮಾಡಿ ನಾವು ಹಿಡಿದ್ಬಿಡ್ಬೇಕು. ಜನ ಓಟ್ ಹಾಕೋರವ್ರಿಗೆ ಮಾಡ್ತಾಯಿದ್ದೀರ, ಕೆಲಸ ಮಾಡಿ. ಅವ್ಯವಸ್ಥೆ ಇರೋದನ್ನ ಶಾಸಕರಿಗೆ ಹೇಳಿ ಸರಿಪಡಿಸಿ. ನೀವೇನು ಮೆಂಬರ್ ಇದ್ದೀರಾ, ಇನ್ಕ್ಲೂಡಿಂಗ್ ನಮ್ಮವ್ರಿಗೂ ಸೇರಿಸಿ ಹೇಳಿದ್ದೀವಿ ನಾವು ಹತ್ತೊಂಬತ್ತು ಜನಕ್ಕೂ. ಅಲ್ಲೇನು ದಳ ಬಿ ಜೆ ಪಿ ಕಾಂಗ್ರೆಸ್ ಅಂತ ಹೇಳಿಲ್ಲ. ದಯವಿಟ್ಟು ಏನೇ ಆಪಾದನೆಗಳಿದ್ರು ಇದನ್ನು ಊರಲ್ಲಿ ಅದು ಇದು ಅನ್ಕಂಡ ಎಲ್ಲ ನಮ್ಮ ನರಸಿಂಹಮೂರ್ತಿ ಇರ್ಬೋದು, ಶಂಕರೇಗೌಡ ಇರ್ಬೋದು, ನಮ್ಮ ಮಾಲಾ ಗೋಪಾಲ್ ಇರ್ಬೋದು, ಆನಂದ್ ಇರ್ಬೋದು, ನಮ್ಮ ಮೂರ್ತಿ ಇರ್ಬೋದು, ರಾಜಣ್ಣ ಇರ್ಬೋದು, ಶ್ರೀನಿವಾಸ್ ಇರ್ಬೋದು, ಲಕ್ಷ್ಮಣಣ್ಣ, ಇವರೆಲ್ಲ ನೇತೃತ್ವದಲ್ಲಿ ನಾವು ಸುಮ್ಮನೆ ಒಂದು ಸಣ್ಣದ ಮನವಿ ಕೊಡೋಕ್ಕೋಸ್ಕರ ಮಾಡಿದ್ದೀವಿ ನಾವು ರ್ಯಾಲಿ ಅಂತ. ಅಲ್ಲೇನು ರೋಡ್ ಜಾಮ್ ಮಾಡಿಲ್ಲ, ಇಲ್ಲ ಬಂದ್ ಮಾಡಿಲ್ಲ. ಸಿದ್ದಪ್ಪಣ್ಣವರು ಎರಡು ಮೂರು ಜನ ಇಪ್ಪತ್ತ್ಮೂರು ಜನ ಅವರೇ ಅಂದರು, ಇರಲಿ ಹಿರಿಯರು ಅವ್ರು ಅಂದಾಗ ನಮಗೇನು ಅದೇನು ಇದಿಲ್ಲ, ಇಪ್ಪತ್ತ್ಮೂರು ಜನನೇ ನಾವು ಇರೋದಲ್ವಾ, ದಯವಿಟ್ಟು ಕೆಲಸ ಮಾಡಿ, ಊರಿಗೆ ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿ.
ತಾವರೆಕೆರೆಯ ಪಂಚಾಯಿತಿ ಸಾಕಷ್ಟು ರಾಜಕೀಯದ ಗೊಂದಲದ ಗೂಡಾಗಿರಬಹುದು. ಟಿ ವಿ ಸಿದ್ದಪ್ಪನವ್ರ ಮೇಲೆ ಒಂದಷ್ಟು ಜನ ಗರಂ ಆಗಿದ್ದಾರೆ, ಪ್ರೀತಿಯ ಗರಂ ಆಗಿದ್ದಾರೆ. ಆಗಲೇ ಹೇಳಿದಾಗ ಲತಾ ಸೋಮಶೇಖರ್ ಅವರು ಕೂಡ ಪಂಚಾಯತಿ ಅಧ್ಯಕ್ಷರು, ಅವರು ಅವ್ರ ಮನೆಯವರು ಕೂಡ ಸಿದ್ದಪ್ಪಣ್ಣನ ಮೇಲೆ ನಾವು ತುಂಬ ಗೌರವ ಇಟ್ಟುಕೊಂಡಿದ್ದೇವೆ, ಈಗಲೂ ಇದೆ, ಅವರು ಹಾಗೆ ಮಾತನಾಡಿದ್ದು ಸರಿಯಲ್ಲ ಅಂದರೆ ಟಿ ಜೆ ನರಸಿಂಹಮೂರ್ತಿ ಹೇಳ್ತಾರೆ, ಸಿದ್ದಪ್ಪಣ್ಣ ಅವರು ಬಿ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗ್ತಿ ಅಂತ ಕಾಯ್ತಾ ಇದ್ದಾರೆ, ಅದು ಕೆಂಪೇಗೌಡರಿಗೆ ಫಿಕ್ಸ್ ಆಗಿದೆ, ಸಿದ್ದಪ್ಪನವರೇ ನೀವು ನಮ್ಮ ಚಿಕ್ಕಪ್ಪ ಯಾಕೆ ಹೀಗೆ ಮಾಡ್ತೀರಿ ಅಂತೇಳಿ. ಯಾರು ಮಾತನಾಡಿದ್ರು ನಮಗೇನು ಬೇಸರ ಇಲ್ಲ, ಸಿದ್ದಪ್ಪಣ್ಣ ಮಾತಾಡಬಾರ್ದು, ಸಿದ್ದಪ್ಪಣ್ಣ ಮಾತನಾಡಬಾರ್ದು ಅಂತ ಹೇಳಿದ್ದಾರೆ. ಸಿದ್ದಪ್ಪಣ್ಣವ್ರಿಗೆ ಏನು ಮಾಹಿತಿ ಇತ್ತೋ ಮಾತನಾಡಿದರೆ ಅದನ್ನು ಬಿತ್ತರಿಸಿದ್ದೇವೆ ನಾವು. ಯಾರು ಏನು ಹೇಳ್ತಾರೆ ಅದನ್ನು ನೇರವಾಗಿ ಯಾವುದೇ ಎಡಿಟ್ ಮಾಡದೆ ಬಿತ್ತರಿಸುವುದು ನಮ್ಮ ಕರ್ತವ್ಯ, ಬಿತ್ತರಿಸಿದ್ದೇವೆ. ಇದರಲ್ಲಿ ನಾವು ಯಾರ ಪರವೂ ಇಲ್ಲ, ಯಾರ ವಿರೋಧವೂ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಇನ್ನು ತಾವರೆಕೆರೆಯ ರಾಜಕೀಯ ಎತ್ತೆತ್ತ ಸಾಗುತ್ತೋ ಗೊತ್ತಿಲ್ಲ, ಹೇಗೆ ಹೇಗೆ ಸಾಗುತ್ತೋ ಗೊತ್ತಿಲ್ಲ, ಅದಕ್ಕೆ ಸೋಮಶೇಖರ್ ಏನು ಪ್ರತಿಕ್ರಿಯೆ ಕೊಡ್ತಾರೋ ಗೊತ್ತಿಲ್ಲ. ಒಟ್ಟಿನೊಳಗೆ ತಾವರೆಕೆರೆ, ತಾವರೆ ಅಂತ ಹೇಳಿದ್ರೆ ಕಮಲದ ಹೂವು, ಕೆಸರಿನಲ್ಲಿಯೇ ಕಮ ಕಮಲದ ಹೂವು ಇರುವಂಥದ್ದು. ಆದರೆ ಎಲ್ಲೋ ಒಂದು ಕಡೆಗೆ ಅಲ್ಲಿ ಕೆರೆಯೂ ಇದೆ, ತಾವರೆಯೂ ಇದೆ, ಕೆಸರೂ ಇದೆ, ಮಣ್ಣೂ ಇದೆ, ಕಲುಷಿತವೂ ಇದೆಯೇನೋ ಅನ್ನುವಷ್ಟರ ಮಟ್ಟಿಗೆ ರಾಜಕೀಯದ ಗೊಂದಲ ಜಂಜಾಟ ನಡೀತಿದೆ. ನೋಡೋಣ, ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.